ವಿದೇಶಗಳಿಗೂ ಕೂಡ ಕೊಬ್ಬರಿ ಎಕ್ಸ್ಪೋರ್ಟ್ ಆಗುವಂತಹ ಜಾಗ ಸ್ನೇಹಿತರೆ ಇದು ತಿಪಟೂರು. ಶುರುವಾಗಿರೋದೇ 1948 ಅಲ್ಲಿ.
ಇದನ್ನು ಬೇರೆ ಬೇರೆ ರೀತಿಯಲ್ಲಿ ವಿಂಗಡಿಸ್ತಾರೆ ನೋಡಿ. ಈ ಕೊಬ್ಬರಿ ಇದು ಒಳ್ಳೆ ಕ್ವಾಲಿಟಿಗೆ ಹೋಗಲ್ಲ, ರಾಶಿ ಅಂತ ಅಂತೀವಿ. ಇದು ಸಣ್ಣ ಅಂತ ಅಂತೀವಿ, ಇದನ್ನ ಮೀಡಿಯಂ ಅಂತೀವಿ. ನೀವು ಸೀಸನ್ ಅಂತ ಸ್ಟಾರ್ಟ್ ಆದರೆ ಮಿನಿಮಮ್ 8,000 ರಿಂದ 10,000 ಚೀಲ ಬರುತ್ತೆ. 17-18 ಸಾವಿರ ಪರ್ ಟನ್ ಇತ್ತು, ಈಗ ಆಲ್ಮೋಸ್ಟ್ 31,000 ಆಗಿದೆ, 31,000 ಆಗಿದೆ.
ತೆಂಗಿನ ಚಿಪ್ಗೆ 31,000 ಇಲ್ಲಿ.
31,000.
ಸ್ನೇಹಿತರೆ, ನೀವು ನೋಡ್ತಾ ಇದ್ರಲ್ಲ ಅಲ್ಲಿ ನೋಡಿ, ಇಲ್ಲಿ ಕೊಬ್ಬರಿ ಲಾಟ್ ಲಾಟ್ ಹೋಗ್ತಾ ಇದೆ ಟ್ರ್ಯಾಕ್ಟರ್ ಒಳಗಡೆಗೆ. ಇದು ಸ್ನೇಹಿತರೆ ತಿಪಟೂರಿನ ವಿಶ್ವ ಪ್ರಸಿದ್ಧ ಕೊಬ್ಬರಿ ಮಾರುಕಟ್ಟೆ. ಬರೀ ಬೆಂಗಳೂರಲ್ಲ, ತಿಪಟೂರಲ್ಲ, ಕರ್ನಾಟಕ ಅಲ್ಲ, ಇಂಡಿಯಾ ಅಲ್ಲ ಸ್ನೇಹಿತರೆ, ವಿದೇಶಗಳಿಗೂ ಕೂಡ ಕೊಬ್ಬರಿ ಎಕ್ಸ್ಪೋರ್ಟ್ ಆಗುವಂತಹ ಒಂದು ಜಾಗ ಸ್ನೇಹಿತರೆ ಇದು ತಿಪಟೂರು. Tiptur Tenginakayi ಗೆ ತುಂಬಾ ಫೇಮಸ್ಸು. ನರಸಿಂಹರಾಜು ಅವರು, ನಮ್ಮ ಹಾಸನ ನರಸಿಂಹರಾಜು ಅವರು ಹುಟ್ಟಿದ ಜಾಗ ಇದು ತಿಪಟೂರು ಸ್ನೇಹಿತರೆ. ಅನೇಕ ಪ್ರಜ್ಞಾವಂತರು ಪ್ರಾಜ್ಞರಿರುವಂಥ ನಾಡು. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಿ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ತಿಪಟೂರು ಶುರುವಾಗಿರೋದೇ 1948 ಅಲ್ಲಿ. ಅಂದ್ರೆ ಸ್ವತಂತ್ರ ಬಂದು ಒಂದೇ ವರ್ಷಕ್ಕೆ ಶುರುವಾಗಿರುವಂತಹ ಒಂದು ಮಾರ್ಕೆಟ್ ಕೊಬ್ಬರಿ ಮಾರ್ಕೆಟ್. ಅಂದ್ರೆ ಆ ಕಾಲದಿಂದಲೂ ಇಲ್ಲಿ ಕೊಬ್ಬರಿ ತುಂಬಾ ಫೇಮಸ್ಸು. ನಾವು ಒಳಗಡೆ ಹೋಗೋಣ, ಇಲ್ಲಿ ಕೊಬ್ಬರಿಯ ಕ್ವಾಲಿಟಿ ಹೇಗೆ ಬರುತ್ತೆ, ರೈತರು ಏನು ಮಾಡ್ತಾರೆ, ಇಲ್ಲಿ ಇರುವಂತಹ ಮಂಡಿಯವರದ ಕಥೆಗಳೇನು ಎಲ್ಲವನ್ನು ಕೇಳೋಣ. ಇಡೀ ವಿಶ್ವದ ಅತಿ ದೊಡ್ಡ ಕೊಬ್ಬರಿ ಮಾರುಕಟ್ಟೆಗೆ ನಿಮ್ಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ತಿಪಟೂರಿನ ಕೊಬ್ಬರಿ ಮಾರ್ಕೆಟು ಒಳಗಡೆ ಹೋಗೋಣ ಬನ್ನಿ. ನಮ್ಮ ಜೊತೆಗೆ ನಮ್ಮ ದಯಾನಂದ್ ಅವರು ಇದ್ದಾರೆ, ನೀವು ನೋಡಿರ್ತೀರಿ. ನಮ್ಮ ದಯಾನಂದ್ ಅವರು ತಿಪಟೂರಿನ ಇಲ್ಲಿ ಸ್ಥಳೀಯ ನಿವಾಸಿ, ಜೊತೆಗೆ ಕಲಾವಿದರವರು, ಪತ್ರಕರ್ತರು.
ಸರ್, ಇದು ಏಷ್ಯಾ ಖಂಡದಲ್ಲೇ ಕೊಬ್ಬರಿ ಮಾರುಕಟ್ಟೆಗೆ ಫೇಮಸ್ ಆಗಿರ್ತಕ್ಕಂಥ ಒಂದು ಊರು ತಿಪಟೂರು. ಇಲ್ಲಿಂದ ಕೊಬ್ಬರಿ ಬೇರೆ ಬೇರೆ ಊರುಗಳಿಗೆ, ದೇಶ ವಿದೇಶಗಳಿಗೆಲ್ಲ ರಫ್ತಾಗುತ್ತೆ. ಆಮೇಲೆ ಈಗ ಬೇರೆ ಬೇರೆ ಕಡೆ ಎಲ್ಲ ಮಾರುಕಟ್ಟೆ ಆಗಿದ್ದಾರೆ. ಬಟ್ ಇದು ದೊಡ್ಡ, ಇಡೀ ಏಷ್ಯಾ ಖಂಡದಲ್ಲಿ ದೊಡ್ಡ ಮಾರುಕಟ್ಟೆ, ಕೃಷಿ ಮಾರುಕಟ್ಟೆ.
ಹೋಗೋಣ ಈಗ ಒಳಗಡೆಗೆ ಬನ್ನಿ. ಪೂರ್ತಿ ಇದೊಂದು ಮೆಗಾ ಮಾರ್ಕೆಟ್ ಕೊಬ್ಬರಿದು. ಒಳಗಡೆ ಹೋಗೋಣ ನೋಡಿ, ಕೊಬ್ಬರಿ ಸಾಲ್ ಸಾಲ್ ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ. ಬನ್ನಿ, ನೀವು ಬನ್ನಿ.
ಮಂಡಿಗೆ ಹೋಗೋಣ ಸರ್.
ಯಾರ ಮಂಡಿ ಇದು?
ಸರ್, GR ಕರ್ಸಿದ್ದಾರಾದ್ರು ಅಂತ ಇವ್ರದ್ದು ಮುಂಚೆಯಿಂದನೂ ಪ್ರಖ್ಯಾತಿ ಪಡೆದಿರ್ತಕ್ಕಂಥ ಒಂದು ಅಂಗಡಿ.
ಹಾಂ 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 ಹಾಂ
ಇಲ್ಲಿ ಕೊಬ್ಬರಿ ತಗೊಳೋದು ಕೊಡೋದು, ಮತ್ತು ಬೇರೆ ಹೊರವುದೇ ಊರುಗಳಿಗೆ ರಫ್ತು ಮಾಡೋದು, ಅದೆಲ್ಲ ಇವರು ಫೇಮಸ್ಸು.
ಹಾಂ ಹಾಂ. ಸೊ ಇವರು ಎಕ್ಸ್ಪೋರ್ಟರ್ ಕೂಡ, GRK traders ಅವರು ಇಲ್ಲಿ ತುಂಬ ದೊಡ್ಡ ವರ್ತಕರು ಅವ್ರು.
ಹೌದು.
ನೋಡೋಣ ಬನ್ನಿ ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ಕೊಬ್ಬರಿ ಸ್ನೇಹಿತರೆ, ಇದು ವಿಶ್ವ ಪ್ರಸಿದ್ಧವಾದ ತಿಪಟೂರಿನ ಕೊಬ್ಬರಿ ಇದು ಸ್ನೇಹಿತರೆ. ನಾವೀಗ ಸುಮಾರು 80 ವರ್ಷ, ಸರಿಸುಮಾರು 80 ವರ್ಷ ಹಳೆಯದಾದಂತಹ ಒಂದು ಕೊಬ್ಬರಿ ವರ್ತಕರ ಮಂಡಿಯಲ್ಲಿದ್ದೀವಿ ಸ್ನೇಹಿತರೆ. ಇವರು ಸುಮಾರು 80 ವರ್ಷ ಅಂದರೆ ಪ್ರೀ ಇಂಡಿಪೆಂಡೆನ್ಸ್ ಹತ್ತತ್ರ, ಅಂದರೆ ಸ್ವತಂತ್ರ ಬಂದ ಸಮಯದ ಒಂದು ಮಂಡಿ ಇದು. 3 ತಲೆಮಾರುಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಮ್ಮ ಜೊತೆಗೆ ಸುಧಾಕರ್ ಅವರು ಇದ್ದಾರೆ ಮತ್ತು ದೀಪಕ್ ಅವರಿದ್ದಾರೆ. ಸರ್ ನಮಸ್ಕಾರ ಸರ್, ಸ್ವಾಗತ ಕಲಾ ಮಾಧ್ಯಮಕ್ಕೆ ಇಬ್ರಿಗೂ.
ನಮಸ್ತೆ ನಮಸ್ತೆ.
ನಮ್ಗೆ ಎಂಥ ರೋಚಕವಾದ ಮಾಹಿತಿ ಅಂದರೆ, ನಾವು ಆಲ್ಮೋಸ್ಟ್ ಇಡೀ ಇಂಡಿಯಾದಲ್ಲಿ ಕೊಬ್ಬರಿ ಬಳಸದೇ ಇರೋರೇ ಇಲ್ಲ. ಯಾವ್ದಾದ್ರು ಒಂದು ರೂಪದಲ್ಲಿ ಬಳಸ್ತಾನೆ ಇರ್ತಾರೆ ನಮ್ಮ ದಿನನಿತ್ಯದ ರೂಪದಲ್ಲಿ. ಆದರೆ ಇದ್ರ ವಹಿವಾಟು ಹೇಗಾಗುತ್ತೆ ಏನೋ ಅಂತ ನೋಡಿ ತಿಳ್ಕೊಳ್ಳೋ ಕುತೂಹಲ.
ನಮಸ್ಕಾರ. ಮೊದಲನೇದಾಗಿ ನಾನು ಸುಧಾಕರ್ ಅಂತ ಹೇಳ್ಬಿಟ್ಟು, ಸುಧಾಕರ್ HG. ಮೂಲತಃ ನಾವು ಕೃಷಿಕರು ಮತ್ತು ಕೊಬ್ಬರಿ ವ್ಯಾಪಾರಸ್ಥರು. ಇವಾಗ ಅಟ್ ಪ್ರೆಸೆಂಟ್ ಇವಾಗ ಕಲ್ಪತರು ವಿದ್ಯಾಸಂಸ್ಥೆನಲ್ಲಿ ನಾನು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ತಿಪ್ಟೂರಿಗೆ Kalamadhyama ಬಂದಿರೋದು ತುಂಬ ಖುಷಿ ಕೊಡ್ತಾ ಇದೆ. ಇವರು GP Deepak ಅಂತ ಹೇಳ್ಬಿಟ್ಟು, ಇವ್ರದ್ದು ಅಷ್ಟೇ ಸುಮಾರು 70 ವರ್ಷಗಳ ಮೇಲೆ ಅಧಿಕವಾಗಿ ಕೊಬ್ಬರಿ ವ್ಯವಹಾರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೂಲತಃ ಅವರೂ ಕೃಷಿಕರೇ. ಹೆಚ್ಚಿನದಾಗಿ ಅವ್ರ ತಾತ ಅವರು ಕೂಡ ಇಲ್ಲಿ ಕಲ್ಪತರು ವಿದ್ಯಾಸಂಸ್ಥೆನಲ್ಲಿ ನಮ್ಮ ಮಾವ ಅವರು TM Manjunath ಅಂತ ಹೇಳ್ಬಿಟ್ಟು ಎಕ್ಸ್ ಮಿನಿಸ್ಟ್ರು, ಅವರಾದ ನಂತರ ಅವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ರು. ಅದಾದಮೇಲೆ ಅವ್ರ ತಂದೆಯವರು ಉಪಾಧ್ಯಕ್ಷ ಕಾರ್ಯನಿರ್ವಹಿಸಿದ್ರು. ತದನಂತರ ಈಗ ಇರುವಂಥ ಬಾಡಿನಲ್ಲಿ ಇವರೂ ಕೂಡ ಇವಾಗ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಮಗೆ ಭಾಳ ಹೆಮ್ಮೆ ಅನ್ನಿಸ್ತಿದೆ ತಿಪ್ಟೂರಿಗೆ ಬಂದು, ಅದು ವಿಶೇಷವಾಗಿ ಮೂಲತಃ ಕೊಬ್ಬರಿ ಬಗ್ಗೆ ನೀವು ನಮ್ಮನ್ನು ಮಾತಾಡಿಸ್ತಿರೋದು ಭಾಳ ಸಂತೋಷ ಅಂತೇಳಿ ನಾನು ಎಲ್ಲ ವೀಕ್ಷಕರಿಗೂ ನಾನು ಹಂಚ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೇನೆ.
ತೆಂಗಿನಕಾಯಿ ಏನಂದರೆ ನಮ್ಮ ತಿಪಟೂರು ಮಾರ್ಕೆಟು ಇಡೀ ಏಷ್ಯಾಗೆ ಮೊದಲನೇ ಮಾರ್ಕೆಟು.
ಸಿಂಗಲ್ ಕಮಾಡಿಟಿ
ಸಿಂಗಲ್ ಕಮಾಡಿಟಿ ಕೊಬ್ಬರಿ ಒಂದೇ APMCಲಿ ಸಿಗೋಂಥ ಒಂದು ಮಾರ್ಕೆಟ್ ಅಂದರೆ ತಿಪಟೂರು ಒಂದೇ. ಇದು ಏಷ್ಯಾದಲ್ಲೇ ಒಂದು ದೊಡ್ಡ ಮಾರ್ಕೆಟು, ಇಡೀ ಏಷ್ಯಾದಲ್ಲಿ ಬೇರೆ ಏನೂ ಸಿಗೋದಿಲ್ಲ, ಬರೀ ಕೊಬ್ಬರಿ ಒಂದೇನೆ ಮಾಡೋದಿಲ್ಲ.
ಸೊ ಇಲ್ಲಿ ಕೊಬ್ಬರಿ ಬಿಟ್ಟು ಬೇರೆ ಏನು ಸಿಗಲ್ಲ APMC.
ತಿಪ್ಟೂರಿಂದು ತೆಂಗಿನಕಾಯಿ, ಆಮೇಲೆ ತಿಪ್ಟೂರಿನ ಕೊಬ್ಬರಿ ಅಂತಂದರೆ ತುಂಬ ರುಚಿ ಇರುತ್ತೆ. ತಮಿಳ್ನಾಡಿಂದ ಕೊಬ್ಬರಿ ಆಗಲಿ, ಕೇರಳದಿಂದ ಬರೋಂಥವ ಅದು ರುಚಿ ಬರಲ್ಲ, ಅದು ಬರೀ ಎಣ್ಣೆಗೆ ಮಾತ್ರ ಉಪಯೋಗಿಸೋಂಥದ್ದು. ಇದು ತಿನ್ನಕ್ಕೆ ಉಪಯೋಗಿಸೋಂಥ ಕೊಬ್ಬರಿ ಅಂದರೆ ತಿಪಟೂರು, ಅದು ತುಮಕೂರು ಡಿಸ್ಟಿಕ್ಕಲ್ಲಿ ಬೆಳೆಯೋಂಥದ್ದು. ತಿಪ್ಟೂರಲ್ಲಿ ಮೇನ್ ಮಾರ್ಕೆಟ್ ಇರೋದು. ಇದಕ್ಕೆ ತುಂಬ ಬೆಲೆ ಜಾಸ್ತಿ ಇದೆ. ಇದು ಆಲ್ ಓವರ್ ವರ್ಲ್ಡ್ ಎಲ್ಲ ಕಡೆನೂ ಎಕ್ಸ್ಪೋರ್ಟ್ ಆಗುತ್ತೆ.
ವಾವ್, ಅಂದ್ರೆ ಈ ಕೇರಳ ತಮಿಳುನಾಡಲ್ಲಿ ಬೆಳಿತಾರೆ ಸರ್ ಕೊಬ್ಬರಿ?
ಕೊಬ್ಬರಿ ಅಲ್ಲೂ ಬೆಳೀತಾರೆ. ಆದರೆ ನಮ್ಮ ಥರ ಏನಾಗುತ್ತೆ ಅಂತಂದರೆ, ಕಾಯಿ ಯಾವಾಗ ನಾವು ಕಾಯಿ ಕೀಳ್ತೀವೋ ಕಿತ್ತ ನಂತರ ಈ ರೀತಿ ಅಟ್ಟಕ್ಕೆ ಹಾಕ್ತೀವಿ ಮೇಲಕ್ಕೆ.
ಹಾಂ,
ಸುಮಾರು 10ರಿಂದ 11 ತಿಂಗಳು ಅಟ್ಟದಲ್ಲೇ ಇರುತ್ತೆ. 11 ತಿಂಗಳಾದ್ಮೇಲಿಂದ ಕೊಬ್ಬರಿ ಸುಲಿದ ಮೇಲಿಂದ ಬರೋ ಅಂಥ ಕೊಬ್ಬರಿ ನೀವು ಕೇರಳದಲ್ಲಿ ತಮಿಳ್ನಾಡು ಭಾಗದಲ್ಲಿ ದಪ್ಪ ಜಾಸ್ತಿ ಇರುತ್ತೆ. ಸೊ ಅದು ತಿನ್ನೋದಕ್ಕೆ ಜಾಸ್ತಿ ಬರೋದಿಲ್ಲ.
ಓಹೋ,
ನಮ್ಮಲ್ಲಿ ಇರೋವಂಥ ಕೊಬ್ಬರಿ ಏನಾಗಿದೆ ಅಂತ ಹೇಳಿ ಭಾಳ ಸ್ವೀಟಾಗಿರುತ್ತೆ. ನೀವು ಈಗಾಗಲೇ ರುಚಿ ನೋಡಿದ್ರಿ ಅನಿಸುತ್ತೆ, ಭಾಳ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ.
ತಿಂದು ರುಚಿ ನೋಡ್ತಾ ಇದ್ದೇನೆ ಆಲ್ರೆಡಿ. ಪ್ರೇಕ್ಷಕರೆಲ್ಲ ಕಮೆಂಟ್ ಹಾಕಿ ಬೈತಾ ಇರ್ತಾರೆ ಯಾಕೋ.
ವಿಶೇಷವಾಗಿ ನಮ್ಮದೇ ಭಾಳ ಇದು. ನೀವು ತಿಪಟೂರು ಅಂತ ಹೇಳಿದ್ರೆ ಏನಾಗುತ್ತೆ ಅಂದರೆ, ಆಜುಬಾಜು ಜಿಲ್ಲೆಗಳಾದಂಥ ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ಅಥವಾ ಚಿತ್ರದುರ್ಗ ಇರ್ಬೋದು, ಅಲ್ಲೂ ಕೊಬ್ಬರಿ ಬೆಳೀತಾರೆ. ಆದರೆ
ಜೊತೆಗೆ ನಿಮ್ಮ ತುಮಕೂರು ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳು.
ಎಸ್ಪೆಷಲಿ ತಿಪಟೂರು ಕೊಬ್ಬರಿ ಅಂತಲೇ ಮಾರೋದು, ಮಾರಾಟ ಆಗೋದನ್ನೇ ಪೂರ್ತಿ ತಿಪಟೂರು ಕೊಬ್ಬರಿ ಅಂತಲೇ. ನೀವು ಈಚೆ ಕಡೆ ಎಲ್ಲ ಕಡೆನೂ ಕೊಬ್ಬರಿ ವ್ಯಾಪಾರ ವಹಿವಾಟಾಗೋದು.
ಸೊ ಅದು ಮಂಡ್ಯದಲ್ಲಿ ಬೆಳೀಲಿ, ಹಾಸನದಲ್ಲಿ ಬೆಳೀಲಿ, ತುಮಕೂರಲ್ಲಿ ಬೆಳೀಲಿ.
ಎಲ್ಲಿ ಬೆಳೆದ್ರೂ ತಿಪಟೂರು ಕೊಬ್ಬರಿ ಅಂತಲೇ ಅವರೂ ಕೂಡ ಮಾರ್ಕ್ ಹಾಕಿ ಇದು ಮಾಡೋ ಅಂಥದ್ದು.
ಹಾಂ, Wow, okay. ಈಗ ಉದಾಹರಣೆಗೆ ಇದೇ ಕೊಬ್ಬರಿ ಉತ್ತರ ಕರ್ನಾಟಕದಲ್ಲಿ ಬೆಳೆದ್ರು ಈಗ ಕೊಬ್ಬರಿ, so that is not considered as Tiptur ಅಲ್ಲ?
ಹ್ಞೂ ಹ್ಞೂ ಇಲ್ಲ, ಹಂಗಾಗದೇ ಇಲ್ಲ.
ಅದು ಗೊತ್ತಾಗುತ್ತಾ, ವೆರೈಟಿ ಗೊತ್ತಾಗುತ್ತಾ?
ಖಂಡಿತ ಗೊತ್ತಾಗುತ್ತೆ, ಭಾಳ ಬೇಗ ನೀವು ಕಂಡುಹಿಡಿಬೋದು.
ಹಾಂ, ಹ್ಞೂ ಹ್ಞೂ
ಇಲ್ಲಿ ನೋಡಿ ಕಲರ್ ನೋಡಿ ಈಗ ಭಾಳ ಚೆನ್ನಾಗಿರುತ್ತೆ. ಕೆಲವು ಏನಾಗುತ್ತೆ ಅಂದರೆ ಡಿಪೆಂಡ್ ಅಪಾನ್ ಸಾಯಿಲ್, ನೀವು ಮಣ್ಣಿನ ಮೇಲೇ ಎಲ್ಲದನ್ನು ಬೆಳೆಯೋಂಥದ್ದು. ಸೊ ಹಂಗಾಗಿ ಈ ರೀತಿ ನ್ಯಾಚುರಲ್ಲಾಗೆ ಈ ಕಲರ್ನಲ್ಲಿ ಬರೋ ಅಂಥದ್ದಿಲ್ಲ.
ಈ ಕಲರ್ ಇಲ್ಲ.
ಇಲ್ಲ. ನೀವು ಈಗ ಈವನ್ ನೀವು ಬೇಕಾದ್ರೆ ನೀವು ಕೇರಳದೆಲ್ಲ ನೋಡಿದ್ರೆ ಏನಾಗುತ್ತೆ ಅಂತಂದರೆ ಕೊಬ್ಬರಿ ಹೊಡೆದ್ರೆ ಒಳಗಡೆ ದಪ್ಪ ಜಾಸ್ತಿ ಇರುತ್ತೆ, ತಿನ್ನಕ್ಕೆ ಜಾಸ್ತಿ ಅದು ರುಚಿ ಇರಲ್ಲ, ಆಯಿಲ್ ಕಂಟೆಂಟ್ ಜಾಸ್ತಿ ಇರುತ್ತೆ. ನಮ್ಮಲ್ಲಿ ಏನಾಗುತ್ತೆ ಸ್ವಲ್ಪ ತೆಳು ಇರುತ್ತೆ ಮತ್ತು ರುಚಿ ಜಾಸ್ತಿ ಇರುತ್ತೆ.
ಡೈರೆಕ್ಟ್ ತಿಂದ್ರೂ ರುಚಿ ಇರುತ್ತೆ, ಎಣ್ಣೆಗೂ ಚೆನ್ನಾಗಿರುತ್ತೆ.
ತಿಂದರೂ ರುಚಿ ಇರುತ್ತೆ ಖಂಡಿತ, ಎರಡಕ್ಕೂ ಆಗುತ್ತೆ ಇದು, ಎರಡಕ್ಕೂ ಆಗ್ತಾ ಇದೆ.
Very nice, very nice.
ಈಗೆಲ್ಲ ನಮ್ಮ ಸುತ್ತಮುತ್ತ ಇರುವಂಥ ಎಲ್ಲ ರೈತರುಗಳು ಈಗ ಭಾಳ ಎಜುಕೇಟ್ ಆಗಿದ್ದಾರೆ. ಕೊಬ್ಬರಿನ ಮುಂಚೆ ಥರ ಅಲ್ಲ, ಇವಾಗ ಇವರನ್ನೇ ನೀಟಾಗಿ ಇಲ್ಲೇ ಆಜುಬಾಜು ಇರುವಂಥ ಎಲ್ಲ ಹತ್ರದಲ್ಲಿರುವಂಥ ಗಾಣದಲ್ಲಿ ಅವರೇ ಇದನ್ನು ಪ್ರೋಸೆಸ್ ಮಾಡಿಸ್ಕೊಂಡು ಮನೆಗೂ ಕೂಡ ಇವಾಗ ಬಳಸ್ತಾ ಇದ್ದಾರೆ. ಈಚೆ ಮುಂಚೆ ಅಡುಗೆ ಎಣ್ಣೆಗಳಿತ್ತಲ್ಲ ಪ್ಯಾಕೆಟಲ್ಲಿ ಬರೋದು ಸ್ಯಾಚೆಟ್ಸಲ್ಲಿ, ಅದನ್ನು ತಗೊಳ್ಳಲ್ಲ ಈಗ. ನಮ್ಮಲ್ಲೇ ರೈತರು ಅವ್ರು ಬೆಳೆದಿರೋವಂಥ ಕೊಬ್ಬರಿನಲ್ಲಿ ಏನು ಮಿಲ್ ಮಾಡಿಸಿ ಅವರನ್ನೇ ಸೊ ಅವರೇ ಉಪಯೋಗಿಸ್ತಾ ಇದ್ದಾರೆ ಈಗ ಅಡುಗೆಗೆ.
Mill ಮಾಡಿಸಿ. ಸೊ ಈಗ ಹೆಲ್ತ್ ಕಾನ್ಷಿಯಸ್ ಜಾಸ್ತಿ ಆಗಿದೆ.
ತುಂಬ ಚೆನ್ನಾಗಿದೆ ಇವಾಗ.
ಈಗ ಪ್ಯಾಕೆಟ್ ಎಣ್ಣೆಗಳಿಗೆ ಏನೇನೋ ಕೆಮಿಕಲ್ ಹಾಕ್ತಾರೆ ಅಂತ ಗೊತ್ತಾಗಿ, ಸೊ ಡೈರೆಕ್ಟಾಗಿ ಇದನ್ನು ಬಳಸಿದ್ರೆ ಏನು ತೊಂದರೆ ಇಲ್ಲ.
ಹೌದು ಹೌದು, ಏನೂ ತೊಂದರೆ ಇರೋದಿಲ್ಲ.
ವಾವ್, ಎಲ್ರಿಗೂ welcome.
ಇವರೆಲ್ಲ ನಮ್ಮ ರೈತರು, ಇವರು ನನ್ನ ಬ್ರದರ್ ಇವರು ದಿವಾಕರ್ ಅಂತ ಹೇಳ್ಬಿಟ್ಟು, ಇವ್ರು ನಮ್ಮ ಆಲ್ದಳ್ಳಿ ರಾಜಣ್ಣ ಅಂತ ಹೇಳ್ಬಿಟ್ಟು, ಇವರು ಮೂರ್ತಣ್ಣ ಅಂತ ಹೇಳ್ಬಿಟ್ಟು,
Hello sir, ಹೇಗಿದ್ದೀರಾ? ಹಾಂ, ಈಗ ಆ್ಯಕ್ಚುಲಿ ಮೆಗಾ ಮಾರ್ಕೆಟ್ ಒಳಗಡೆ ಮಂಡಿ ಒಳಗಡೆ ಏನಿದೆ ನಾವು ನೋಡೋಣಂತೆ. ಸರ್, ಕಣ್ಣಾಯಿಸ್ತಾವಲ್ಲ ಕೊಬ್ಬರಿನೇ.
ಎಲ್ಲ ಕೊಬ್ಬರಿನೇ.
ಅಬ್ಬಾ.
ಇದು ಸಿಂಗಲ್ ಕಮಾಡಿಟಿ. ಈಗಾಗಲೇ ದೀಪಣ್ಣವ್ರು ಹೇಳ್ದಂಗೆ ಏಷ್ಯಾದಲ್ಲೇ ಬಿಗ್ಗೆಸ್ಟ್ ಮಾರ್ಕೆಟ್ ತಿಪಟೂರು.
ಹಾಂ,
ಅದರಲ್ಲೂ ವಿಶೇಷವಾಗಿ ಸಿಂಗಲ್ ಕಮಾಡಿಟಿ ಮಾರ್ಕೆಟ್ ನಮ್ದು ಒಂದೇನೆ. ಸಿಂಗಲ್ ಕಮಾಡಿಟಿ ಅಂತಂದರೆ ಕೊಬ್ಬರಿ ಮಾತ್ರ.
ಹ್ಞೂ,
ಈಗ ಏನಾಗುತ್ತೆ ಅಂತ ಹೇಳಿದ್ರೆ ಬೇರೆ ಬೇರೆ ಮಾರ್ಕೆಟ್ಗಳಲ್ಲಿ ಆಜುಬಾಜು ಇರುವಂಥ ಅರಸೀಕೆರೆ ಇರ್ಬೋದು ಅಥವಾ ಚನ್ನರಾಯಪಟ್ಟಣ ಇರ್ಬೋದು, ಆ ಮಾರ್ಕೆಟ್ಗಳಲ್ಲಿ ಏನಾಗುತ್ತೆ ಅಂದರೆ ದಿನ ಬೆಳಗ್ಗೆ ಆದರೂ ಉಪಯೋಗಿಸೋ ಅಂಥ ತರಕಾರಿ ಇರ್ಬೋದು ಅಥವಾ ರಾಗಿ ಇರ್ಬೋದು, ಜೋಳ ಇರ್ಬೋದು, ಹತ್ತಿ ಇರ್ಬೋದು, ಅದೆಲ್ಲದನ್ನು ಅಲ್ಲಿ ವಹಿವಾಟಾಗುತ್ತೆ. ಆದರೆ ತಿಪಟೂರು ಮಾರ್ಕೆಟಿಂದ ಭಾಳ ವಿಶೇಷತೆ ಏನು ಅಂತ ಹೇಳಿದ್ರೆ ಇಲ್ಲಿ ಪ್ರತಿಯೊಂದು ಬೆಳೆಗಳು ಬೆಳೆದ್ರೂ ನಮ್ಮ ರೆಗ್ಯುಲೇಟಿಂಗ್ ಮಾರ್ಕೆಟಲ್ಲಿ ವ್ಯವಹಾರ ಆಗೋಂಥದ್ದು ಕೊಬ್ಬರಿ ಒಂದೇ. ಕೊಬ್ಬರಿ ಬಿಟ್ಟು ಬೇರೆ ಇನ್ಯಾವುದನ್ನು ದಾಸ್ತಾನು ಆಗಲ್ಲ, ಯಾವುದೇ ವಹಿವಾಟಾಗೋದಿಲ್ಲ. ಇದು ಒಂದೇ ಸಿಂಗಲ್ ಕಮಾಡಿಟಿ ಮಾರ್ಕೆಟ್ ಏಷ್ಯಾಗೇನೆ ಇದು ಕೊಬ್ಬರಿ ಒಂದೇ ಪ್ರಸಿದ್ಧಿ ಇಲ್ಲಿ.
ಮತ್ತು ಲಾರ್ಜೆಸ್ಟ್ ಇದು, ಏಷ್ಯಾಸ್ ಲಾರ್ಜೆಸ್ಟ್.
ಲಾರ್ಜೆಸ್ಟ್, ಏಷ್ಯಾಗೆ ಲಾರ್ಜೆಸ್ಟ್.
ಎಷ್ಟು ಟನ್ನು?
ನಮ್ಗೆ ಏನಾಗುತ್ತೆ ಆ್ಯಕ್ಚುಲಿ ಮುಂಚೆ ಏನಾಗಿತ್ತು ಅಂದರೆ ಬುಧವಾರ ಮತ್ತು ಶನಿವಾರ ಇರ್ತಿತ್ತು ಆ್ಯಕ್ಷನ್ ಡೇ, ಅಂದರೆ ಟೆಂಡರ್ ದಿನ, ರೈತರುಗಳು ಕೊಬ್ಬರಿ ತರೋದು ಅವತ್ತೆಲ್ಲದನ್ನು ಟೆಂಡರ್ ಆಗ್ತಿತ್ತು. ಈಗೇನಾಗಿದೆ ಸ್ವಲ್ಪ ಚೇಂಜಸ್ ಆಗಿದೆ. ಯಾಕೆಂದರೆ ಸ್ಯಾಟರ್ಡೇಸ್ ಎಲ್ಲದನ್ನು ಬ್ಯಾಂಕ್ ಹಾಲಿಡೇಸ್ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ಸೋಮವಾರ ಮತ್ತು ಗುರುವಾರ ಅಂತ ಹೇಳ್ಬಿಟ್ಟು ಈಗಿನ ನಮ್ಮ ಶಾಸಕರಾದಂಥ ಷಡಾಕ್ಷರಿ ಸಾಹೇಬರು ರೈತರಿಗೂ ಅನುಕೂಲ ಆಗಲಿ, ಈ ಶನಿವಾರದ ಹೊತ್ತು ಏನಾಗುತ್ತೆ ಮಾರ್ಕೆಟ್ ಇರ್ತಿರಲಿಲ್ಲ, ಅವಾಗ ಸ್ವಲ್ಪ ದುಡ್ಡಿನ ವ್ಯವಸ್ಥೆ ಎಲ್ಲ ಸ್ವಲ್ಪ ತೊಂದರೆ ಆಗ್ತಿತ್ತು. ಹಾಗಾಗಿ ಈಗ ಏನು ಮಾಡಿದ್ದಾರೆ ಶಾಸಕರು, ಸೋಮವಾರ ಮತ್ತು ಗುರುವಾರ ಅಂತೇಳಿ ರೈತ ಸಂಘದವರು ರೈತರು ಕೂರ್ಸಿ ಮಾತಾಡಿ, ನಮ್ಮ ವರ್ತಕರು ಕೂರ್ಸಿ ಮಾತಾಡಿ, ಎರಡೂ ಕಡೆ ಅವರು ಒಂಥರ ಸೆಂಟರ್ ಇರೋದ್ರಿಂದ ಬ್ರಿಡ್ಜಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಒಪ್ಪಿಗೆ.
ರೈತರಿಗೂ ಅಷ್ಟೇ ವರ್ತಕರಿಗೂ ಅಷ್ಟೇ ಭಾಳ ಹತ್ರಕ್ಕೆ ಬಂದು ಸೊ ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಸೋಮವಾರ ಗುರುವಾರ ಅಂತ ಮಾರ್ಕೆಟ್ ಮಾಡಿದ್ದಾರೆ. ಈಗ ತುಂಬ ಚೆನ್ನಾಗಿ ನಡೀತಾ ಇದೆ. ಪ್ರತಿ ದಿವಸ ಅಂದರೆ ರೈತರು ಏನು ಬರ್ತಾರೋ ಆ ಅವಕ ಬಂದ ಮೇಲೆ ಫಸ್ಟ್ ಗೇಟ್ ಎಂಟ್ರಿ ಆಗ್ತದೆ. ಈಗ ನಾನೊಬ್ಬ ರೈತ ಅಂತ ಇಟ್ಕೊಳ್ಳಿ ಉದಾಹರಣೆಗೆ, ನಾನೇ ಇವಾಗ ಅಲ್ಲಿ ಗೇಟಿಗೆ ಬರ್ತಿದ್ದಂಗೆ ಗೇಟಿನ ಸಿಬ್ಬಂದಿ ಇರ್ತಾರೆ.
ಈಗ ರೈತ ನೀವು. ಹಾಂ
ಈಗ ನಾನೊಂದು 10 ಚೀಲ ತಂದಿದ್ದೀನಿ ಅಂದರೆ ಸುಧಾಕರ್ HG ಅಂತ ನಂದು ಊರಿನ ಹೆಸರು ಮತ್ತು ನಾನು ತಂದಿರೋ ಅಂಥ ಪ್ರಮಾಣ ಎಷ್ಟು ಕೊಬ್ಬರಿ ತಂದಿದ್ದೀನಿ ಅಂತ 5 ಚೀಲನೋ 10 ಚೀಲನೋ ಅಲ್ಲಿ ಎಂಟ್ರ್ ಆಗಿಬಿಡುತ್ತೆ. ಸೊ ಎಂಟ್ರ್ ಆಗ್ತಿದ್ದಂಗೆ ಏನಾಗುತ್ತೆ, ಆನ್ಲೈನು ನೀವು ವೆಬ್ಸೈಟ್ಗೆ ಹೋಗ್ಬಿಡುತ್ತೆ ಅದು.
ಓ, ಅದ್ರ ಕೈಲಿ ಎಂಟ್ರಿ ಮಾಡ್ಕೊಳ್ಳಲ್ಲ ಅವರು.
APMC ಇಲ್ಲ ಇಲ್ಲ ಇಲ್ಲ, ಅದು ಪ್ರಿಂಟೆಡ್ ಫಾರಮ್ ಬರುತ್ತೆ.
ವಾವ್.
ಯಾವ ರೈತ ಕೊಬ್ಬರಿ ತಂದ್ರೂ ಆ್ಯಕ್ಯುರೇಟ್ ಆಗಿರುತ್ತೆ.
ಹ್ಞೂ,
ಸೊ ತೂಕ ಆದಮೇಲಿಂದ ಇನ್ನೊಂದು ಸ್ಲಿಪ್ ಬರುತ್ತೆ ಯಾವ ಅಂಗಡಿಗೆ ಅಂತ ಹೇಳ್ಬಿಟ್ಟು. ಸುಮಾರು ಇಲ್ಲಿ ಒಂದು 400-500 ಅಂಗಡಿಗಳಿದ್ದಾವೆ. ಆ ಅಂಗಡಿ ಯಾರ ಅಂಗಡಿಗೆ 400ರಿಂದ 500 ಅಂಗಡಿ ಇದೆ.
ನಿಮ್ಮ ಥರದ 400
ಸೊ ಯಾವ ರೈತರು ಯಾರ ಅಂಗಡಿಗೆ ಅಂತ ನೀವು ಫಸ್ಟೇ ಕೇಳ್ತಾರೆ. ಸೊ ಈಗ ಕರ್ಸಿದಾರಾದರೂ ಅಂಗಡಿ ಬೇರೆ, HN Gangadhara and brothers ಬೇರೆ, ಅಥವಾ GR ಶಿವಸ್ವಾಮಿಗಳ್ದು ಬೇರೆ, ಅಥವಾ ಬೇರೆ ಬೇರೆ ಅಂಗಡಿಗಳಿದ್ದಾವೆ.
ಗೇಟಲ್ಲಿ.
ಆ ಅಂಗಡಿಗಳನ್ನ ಹೆಸರುಗಳನ್ನ ನಮೂದು ಮಾಡ್ತಿದ್ದಂಗೆ ಸೊ ಅಲ್ಲಿಗೆ ಆನ್ಲೈನಲ್ಲಿ ಹೋಗುತ್ತೆ. 3 ಗಂಟೆಗೆ ಪ್ರತಿದಿನ, ಅಂದರೆ ಸೋಮವಾರ ಮತ್ತು ಗುರುವಾರ 3 ಗಂಟೆ ಆ್ಯಕ್ಷನ್ ಇರುತ್ತೆ, ಆ್ಯಕ್ಷನ್ ಡೇ. ಆವತ್ತು ಸುಮಾರು ಇಲ್ಲಿ ಒಂದು 40-50 ಜನ ಎಕ್ಸ್ಪೋರ್ಟರ್ಸ್ ಇದ್ದಾರೆ. ಅವ್ರು ಬಿಡ್ ಮಾಡ್ತಾರೆ 3 ಗಂಟೆಗೆ. ನೀವು ಎಲ್ಲಿ ಬೇಕಾದರೂ ಕೂತ್ಕೊಂಡು ಟೆಂಡರ್ ಬಿಡ್ ಮಾಡ್ಬೋದು, ಭಾಗವಹಿಸ್ಬೋದು. ಒಂದು ದಲ್ಲಾಳಿ ಅಂತ ಹೇಳಿದ್ದಾರೆ. ದಲ್ಲಾಳರು ಅಂದರೆ ಕಮಿಷನ್ ಏಜೆಂಟ್ಸ್ ಅಂತೇಳಿ, ಯಾರು ಕಮಿಷನ್ ತಗೊಳ್ಳೋದಿಲ್ಲ. ಆದರೆ ಒಂದು ಕಮಿಷನ್ ಏಜೆಂಟ್ಸು, ಇನ್ನೊಂದು ಟ್ರೇಡರ್ ಅಂತ ಎರಡು ರೀತಿ ಇದೆ. ಈಗ ರೈತರು ಎಲ್ಲ ಥರದ್ದು ಫಸ್ಟ್ ಕಮಿಷನ್ ಏಜೆಂಟ್ಸಿಗೆ ಅಂದರೆ ಈಗ ನಮ್ಮಂಥ ಅಂಗಡಿಗಳಿಗೆ ತರ್ತಾರೆ. ಮಧ್ಯಾಹ್ನದ ಮೇಲೆ ಏನು ಬಿಡ್ ಮಾಡ್ತಾರೋ 2:30-3 ಗಂಟೆಗೆ ಅವರು ಟ್ರೇಡರ್ಸ್ ಅಂತ ಹೇಳ್ಬಿಟ್ಟು, ಅವ್ರು ಎಕ್ಸ್ಪೋರ್ಟರ್ಸ್ ಅವರು. ಸೊ ಅವರು 2:30ರಿಂದ 3 ಗಂಟೆಗೆ ಈಗ ನಿಮ್ಮ ಹೆಸ್ರದ್ದು ಈಗ ದೀಪಣ್ಣವ್ರ ಅಂಗಡಿಗೆ ಬಂದಿರುತ್ತೆ. ಸೊ ಟ್ರೇಡರ್ಸ್ ಏನಾಗುತ್ತೆ ಅಂದರೆ ಪರ್ಟಿಕ್ಯುಲರ್ ಯಾವ ಅಂಗಡಿ ಕೊಬ್ಬರಿಗಳು ಯಾವ್ಯಾವ ಭಾಗಕ್ಕೆ ಜಾಸ್ತಿ ಬರುತ್ತೆ ನೋಡ್ಕೋತಾರೆ, ಕ್ವಾಲಿಟಿ ಚೆನ್ನಾಗಿರುತ್ತೆ. ಅದಕ್ಕೆ ಏನಾಗುತ್ತೆ ಒಂದು 50 ರೂಪಾಯಿ 100 ರೂಪಾಯಿ ಜಾಸ್ತಿ ಇರುತ್ತೆ. ಈಗ ಉದಾಹರಣೆಗೆ ಒಂದು 18,000 ಇತ್ತು ಅಂತ ಇಟ್ಕೊಳ್ಳಿ ಮೊನ್ನೆ. ಈಗ ದೀಪಣ್ಣವ್ರ ಅಂಗಡಿಗೆ ಏನಾಗುತ್ತೆ, ಕೊಬ್ಬರಿ ದಾಸ್ತಾನು ಚೆನ್ನಾಗಿ ಬರುತ್ತೆ, ಕ್ವಾಲಿಟಿ ಚೆನ್ನಾಗಿ ತರ್ತಾರೆ ಅಂದರೆ 18,100 ಹಾಕ್ತಾರೆ. ಈಗ ನಮ್ಮ ಅಂಗಡಿಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬಂದಿದ್ರೆ 18,200 ಹಾಕ್ತಾರೆ. ಸೊ ಇಲ್ಲಿ ಕನಿಷ್ಠ, ಮಾದರಿ, ಗರಿಷ್ಠ ಮೂರು ಬಗೆದು ಮೂರು ಥರದ್ದು ವೆರೈಟೀಸ್ದು ಟೆಂಡರ್ ಆಗ್ತದೆ. ಅದರಲ್ಲಿ ಮಿಡ್ಲ್ ಆರ್ಡ್ರ್ ಏನು ಬರ್ತದೋ ಇವಾಗ ಜಾಸ್ತಿ ಏನಾಗಿರುತ್ತೋ ಟೆಂಡರ್ನಲ್ಲಿ ಇವತ್ತು ಅದನ್ನು ಮಾದರಿ ಅಂತ ಫಿಕ್ಸ್ ಮಾಡಿ ಅದು 3, 3:15 ಅಷ್ಟೊತ್ತಿಗೆ ಅನೌನ್ಸ್ ಮಾಡ್ತಾರೆ. ಅದ್ರ ಪ್ರಕಾರ ಎಲ್ಲರೂ ಅವ್ರವ್ರ ಅಂಗಡೀಲಿ ಏನೇನು ರೇಟ್ ಆಗಿರುತ್ತೋ ಅದನ್ನು ಪಟ್ಟಿ ಮಾಡಿ ರೈತರಿಗೆ ಬಟವಾಡೆ ಮಾಡಿಕೊಡ್ತಾರೆ ಅದನ್ನು.
ಅದರಲ್ಲಿ ವ್ಯಾಪಾರ ರೈತರಿಗೆ ಕೊಬ್ಬರಿಯ ಬೆಲೆ ನಿಗದಿಯಾಗೋದು ಬಹಳ ಟ್ರಾನ್ಸ್ಪರೆಂಟ್.
ಹ್ಞೂ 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 ಟ್ರಾನ್ಸ್ಪರೆಂಟಾಗಿ ಆಗ್ತದೆ ತುಂಬ.
ಈಗ ಮೊದಲೆಲ್ಲ ನಾವು ಕೇಳ್ತಿದ್ವಲ್ಲ, ದಲ್ಲಾಳಿಗಳು ಮೋಸ ಮಾಡಿಬಿಡ್ತಾರೆ ಸರ್, ನಾವು ತಿಂದ್ಬಿಡ್ತಾರೆ, ನಮ್ಮನ್ನು ತುಳಿದು ಬಿಡ್ತಾರೆ,
ಇಲ್ಲ, ಖಂಡಿತ ಇಲ್ಲ. ಅದು ನಾವು ಅದು ತಮ್ಮ ಮುಖಾಂತರ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಯಾರೇ ಪತ್ರಕರ್ತರಾಗಿರಲಿ, ಪ್ರಿಂಟ್ ಮೀಡಿಯಾ ಇರಲಿ, ಸೋಷಿಯಲ್ ಮೀಡಿಯಾದಲ್ಲಿರಲಿ, ಆ ರೀತಿ ಯಾವುದೂ ಆಗಿಲ್ಲ. ಇದಕ್ಕೆ ಆದಂಥ ಒಂದು ಇತಿಹಾಸ ಇದೆ. 95% ತುಂಬ ಟ್ರಾನ್ಸ್ಪರೆಂಟಾಗಿ ಆಗುತ್ತೆ. ಪ್ರತಿ ದಿವಸ ಏನು ರೈತರು ಕೊಬ್ಬರಿ ತರ್ತಾರೋ ನಮ್ಮದೇ ಮಾರ್ಕೆಟಲ್ಲಿ ಒಬ್ಬ ರೈತರು 1 ರೂಪಾಯಿ ನಿಲ್ಲಿಸ್ದಂಗೆ ಪೇಮೆಂಟ್ ಕೊಟ್ಟು ಕಳಿಸ್ತೀವಿ. ಒಂದು ಸಿಂಗಲ್ NPನೂ ಇರೋದಿಲ್ಲ.
ನಾಳೆ ಬಾ, ನಾಡದ್ ಬಾ, ಮುಂದಿನ ತಿಂಗಳು ಕೊಡ್ತೀನಿ.
ನಾಳೆ ಬಾ ನಾಡಿದ್ದು ಬಾ ಅನ್ನೋದು ಇಲ್ವೇ ಇಲ್ಲ.
ಸೋಮವಾರದ ಸೋಮವಾರ, ಗುರುವಾರದ ಗುರುವಾರ.
ಸರ್, ಅಲ್ಲೇ ಕ್ಯಾಶ್ ಕೊಟ್ಬಿಡ್ತೀರಿ?
ಖಂಡಿತ.
ಅಲ್ಲಿ ಅದ್ರ ಅಲ್ಲೇ ಪೇಮೆಂಟ್ ಮಾಡ್ಬಿಡ್ತೀರಿ?
ಕ್ಯಾಶ್ ಅಂತ ಅಂದರೆ ನಮ್ದು ಸಿಸ್ಟಮ್ ಇದೆ ಇವಾಗ, ಟೆಂಡರ್ ಸಿಸ್ಟಮ್ ಆಗಿರುತ್ತೆ. ಎರಡು ರೀತಿ ಇರುತ್ತೆ, ಒಂದು ಕ್ಯಾಶ್ ಪೇಮೆಂಟು ಮಾಡ್ಬೋದು, ಮತ್ತು ಅಕೌಂಟ್ಗೂ ಕೊಡ್ಬೋದು. ರೈತರು ಯಾವುದನ್ನು ಬೇಕು ಅಂತ ಹೇಳ್ತಾರೋ ಅದನ್ನು ಒದಗಿಸ್ಕೊಡೋವಂಥ ಜವಾಬ್ದಾರಿ ನಮ್ದಿರುತ್ತೆ. ಅದನ್ನು ಕಾಯ ವಾಚ ಮನಸ ನಾವು ಪ್ರಾಮಾಣಿಕವಾಗಿ ಖಂಡಿತ ಮಾಡ್ತಾ ಇದ್ದೀವಿ.
Very nice.
Younger ಜನ್ರೇಷನ್ಗೂ ನಾವು ಇದನ್ನೇ ಹೇಳ್ತಾ ಇದ್ದೀವಿ. ಇದು ಕೊಬ್ಬರಿ ಏನಾಗಿದೆ ಪ್ರೋಸೆಸ್, ಇದು ಪ್ರತಿಯೊಂದೂ ರೈತರು ನಮ್ಮದು ಒಂದು ಸಂಬಂಧ ಹೆಂಗೆ ಅಂದರೆ ಒಂದು ಕುಟುಂಬ ಇದ್ದಂಗೆ, ಇದೊಂಥರ ಚೆನ್ನಾಗಿ ಹೋಗ್ತಾ ಇದೆ. ಸೊ ನೆಕ್ಸ್ಟ್ ಬರೋ ಜನ್ರೇಷನ್ಗೂ ನೀವು ಕೇಳ್ದಂತೆ ನಮ್ಗೆ ಕೇಳ್ತಾ ಇರ್ತಾರೆ. ಎಲ್ಲೋ ಒಂದು ಕಡೆ ಈ ರೀತಿ ಭಾವಿಸಿದಾಗ ನಾವು ಅದನ್ನು ಸ್ಪಷ್ಟೀಕರಣ ಕೊಡೋದು ನಮ್ಮ ಜವಾಬ್ದಾರಿ.
ಎಸ್.
ಮುಂದಿನ ಪೀಳಿಗೆಗೂ ಇದೇನಾಗುತ್ತೆ ನಡ್ಕೊಂಡು ಹೋಗ್ಬೇಕಾಗಿರೋ ಅಂಥದ್ದೇನೆ ಇದು. ನಮ್ಮಲ್ಲಿ ತುಂಬ ಟ್ರಾನ್ಸ್ಪರೆಂಟಾಗಿ ನಡೀತಾ ಇದೆ, ಎಲ್ಲೋ ತಪ್ಪು ಕಲ್ಪನೆ ಆ ರೀತಿ ಯಾವುದೂ ಆಗಿಲ್ಲ.
ಇಲ್ಲಿ ಎಷ್ಟಿದೆ ಕೊಬ್ಬರಿ ಇಲ್ಲಿ?
100 ಚೀಲ ಇದೆ.
100 ಚೀಲ ಮೀನ್ಸ್?
ಒಂದು ಚೀಲ ಅಂತಂದರೆ APMC act ಪ್ರಕಾರ ಒಂದು ಪ್ರತಿ ಚೀಲಕ್ಕೆ 43 kg ಒಂದು ಬ್ಯಾಗ್ ಅಂತೀವಿ, ಒಂದು ಚೀಲ ಅಂತೀವಿ.
ಹಾಂ.
ಕೃಷಿ ಉತ್ಪನ್ನ ಮಾರುಕಟ್ಟೆನಲ್ಲಿ ಕೆಲವು ನಿಯಮಾವಳಿಗಳಿದೆ, ಅದ್ರ ಪ್ರಕಾರ ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಚೀಲಕ್ಕೆ 43 kgದು ಒಂದು ಚೀಲಕ್ಕೆ ಒಂದು ಬ್ಯಾಗ್ ಅಂತೀವಿ.
ಹ್ಞೂ ಹ್ಞೂ.
ಈಗ ಒಂದು 50 ಚೀಲ ಅಂತ ಹೇಳಿದ್ರೆ 43 ಇಂಟು 50 ಚೀಲ ಅಂದರೆ 2150 kg.
Wow,
100 ಚೀಲ ಅಂತ ಹೇಳಿದ್ರೆ 4300 kg ಆಗುತ್ತೆ. ಆ ರೀತಿ ನಮ್ಗೆ ಏನು ಕೊಬ್ಬರಿ ಬರುತ್ತೋ ಆ ರೈತರು ಏನು ನಮಗೆ ತಂದಿರ್ತಾರೋ ಅದು ಆನ್ಲೈನಲ್ಲಿ ಟೆಂಡರ್ಗೆ ಹೋಗಿರುತ್ತೆ. ಟೆಂಡರ್ನಲ್ಲಿ ಭಾಗವಹಿಸ್ತೀವಿ. ಯಾರು ಬಿಡ್ ಮಾಡಿರ್ತಾರೋ ಅವ್ರಿಗೆ ಎಷ್ಟು ಚೀಲಕ್ಕೆ ಟೆಂಡರ್ ಆಗಿರುತ್ತೋ ಅಷ್ಟನ್ನು ನಾವು ನೆಕ್ಸ್ಟ್ ಡೇ ಏನಾಗುತ್ತೆ ಈ ರೀತಿ ನಾವು ಲಾಟ್ ಮಾಡಿರ್ತೀವಿ. ನೆಕ್ಸ್ಟ್ ಡೇ ಬೆಳಗ್ಗೆ ಬಂದ ತಕ್ಷಣ ಯಾವಾಗ ನಮ್ಮ ಹಮಾಲರುಗಳೆಲ್ಲ ಸೇರ್ಕೊಂಡು ಇದನ್ನು ಬೇರೆ ಬೇರೆ ರೀತಿಯಲ್ಲಿ ವಿಂಗಡಿಸ್ತಾರೆ, ಎಲ್ಲ ಬೈಫರ್ಗೇಷನ್ ಮಾಡ್ತಾರೆ.
ಹೌದಾ?
ಇವಾಗ ಏನಾಗುತ್ತೆ, ಈ ನೋಡಿ ಈ ಕೊಬ್ಬರಿ ಇದು ಒಳ್ಳೆ ಕ್ವಾಲಿಟಿಗೆ ಹೋಗಲ್ಲ, ರಾಶಿ ಅಂತ ಅಂತೀವಿ, ಇದು ಸಣ್ಣ ಅಂತ ಅಂತೀವಿ, ಇದನ್ನು ಮೀಡಿಯಮ್ ಅಂತೀವಿ.
ಹಾಂ ಹಾಂ. ಇದು
ಸೊ ರೈತರಿಗೆ ಎಲ್ಲದನ್ನು ಒಂದೇ ರೀತಿಯಲ್ಲಿ ಹಣ ವರ್ಗಾವಣೆ ಆಗುತ್ತೆ, ಆದರೆ ಒಂದೇ ಪೇಮೆಂಟ್ ಇದರಲ್ಲಿ ಏನು ಇಲ್ವೇ ಇಲ್ಲ.
ಸೊ ರೈತರಿಗೆ ಮಾತ್ರ ಎಲ್ಲ ಒಂದೇ ಪೇಮೆಂಟು, ಅವ್ರಿಗೆ ಚಿಕ್ಕದಕ್ಕೆ ಬೇರೆ ರೇಟು, ದೊಡ್ಡದಕ್ಕೆ ಬೇರೆ ರೇಟ್ ಇಲ್ಲ.
ಈಗ ಉದಾಹರಣೆಗೆ ನೋಡ್ರಿ, ಇದನ್ನೆಲ್ಲ ಕೊಬ್ಬರಿಗೆ ತಗೊಳ್ಳೋದೇ ಇಲ್ಲ.
ಹಾಂ ಹಾಂ.
ಇದೆಲ್ಲ ಏನಾಗುತ್ತೆ ಅಂತಂದರೆ ಸುಕ್ಕ ಇದೆಲ್ಲ, ಇದು ಕೊಬ್ಬರಿ ಹೋಗೋದೇ ಇಲ್ಲ, ಇದು ಏನಕ್ಕೂ ಬರೋದಿಲ್ಲ ಇದು.
ಅಯ್ಯಯ್ಯೋ ನೋಡಿ ಹೆಂಗೆ. ಹಾಂ,
ಸೊ ಇದಕ್ಕೇನಾಗುತ್ತೆ ಅಂದರೆ ಮಾರ್ಕೆಟಲ್ಲಿ ಬೆಲೆ ಕಡಿಮೆ, ಭಾಳ ಕಡಿಮೆ. ಇದನ್ನು ತಂದ್ರೂ ನಾವು ಪೇಮೆಂಟ್ ಮಾಡಿರ್ತೀವಿ, ಒಳ್ಳೆ ಈ ಥರ ಕೊಬ್ಬರಿ ತಂದ್ರೂ ಮಾಡಿರ್ತೀವಿ. ರೈತರಿಗೆ ಏನು ಮೋಸ ಆಗಕ್ಕಂತೂ ಚಾನ್ಸ್ ಇಲ್ಲ. ಇಲ್ಲಿ ರೈತರು ತಂದಾದ್ಮೇಲಿಂದ ಪ್ರತಿ ಚೀಲನೂ ನಾವು ವೆಯ್ಟ್ ಮಾಡ್ತೀವಿ. ಅಂದರೆ ವೆಯ್ಟನ್ನು ವೇಮೆಂಟ್ ಮಾಡಿ, ವೇಮೆಂಟ್ ಮಾಡಾದ್ಮೇಲೆ ರಾಶಿ ಮಾಡಿ ಅವ್ರಿಗೆ ಮತ್ತೆ ಒಂದು ಸ್ಲಿಪ್ ಕೊಟ್ಟು ವೇಮೆಂಟ್ ಸ್ಲಿಪ್ ಅಂತ ಆಗ್ತದೆ ಕೊನೆಗೆ ಫೈನಲ್ ವೇಮೆಂಟ್ ಅಂತ ಕೊಡ್ತೀವಿ. ಅದಾದಮೇಲಿಂದ ಆನ್ಲೈನ್ ಟೆಂಡ್ರಲ್ಲಿ ಬಿಡ್ ಮಾಡಾದ್ಮೇಲಿಂದ 3 ಗಂಟೆ ಮೇಲೆ ಟೆಂಡರ್ ಆದಮೇಲೆ ರೇಟ್ ಏನು ಫಿಕ್ಸ್ ಆಗುತ್ತೋ ಅದ್ರ ಪ್ರಕಾರ ನಾವು ಅವ್ರಿಗೆ ಪಟ್ಟಿ ಮಾಡಿ ಪೇಮೆಂಟನ್ನು ಅದು 2 ರೂಪಾಯಿ ಇರುತ್ತೆ, ಒಂದು ಚೆಕ್ಕು ಮತ್ತು ಒಂದೊಂದು ಕ್ಯಾಶ್, ಎರಡರಲ್ಲಿ ಯಾವ್ದಾರ ಒಂದು ಮಾಡಿ ನಾವು ಕೊಟ್ಟು ಕಳಿಸ್ತೇವೆ.
ಪೇಮೆಂಟ್ ಕೊಟ್ಬಿಡ್ತೀರಾ, ಕೊಟ್ಟು ಕಳಿಸ್ತೀರಾ. ಆಮೇಲೆ ನಿಮ್ಮ ಪ್ರೊಸೆಸ್ ಶುರು ಆಗುತ್ತೆ.
ಖಂಡಿತ ಅದು ನೆಕ್ಸ್ಟ್ ಡೇ ಶುರು ಆಗುತ್ತೆ, ಅವತ್ತೇ ಆಗಲ್ಲ. ಇವತ್ತು ಸೋಮವಾರ ಏನಾಗುತ್ತೆ ಅಂದರೆ ರೈತರು ತಂದಿರೋ ಕೊಬ್ಬರಿನೆಲ್ಲ ಫಸ್ಟ್ ತೂಕ ಮಾಡ್ತೀವಿ. ನೆಕ್ಸ್ಟ್ ಡೇ ಮಂಗಳವಾರ ಇಲ್ಲ ಬುಧವಾರ 2 ದಿನ ನಮಗೆ ಸಿಗುತ್ತೆ, ಮತ್ತು ಗುರುವಾರ ಇರೋದು ಶುಕ್ರವಾರ ಶನಿವಾರ ಸಿಗುತ್ತೆ. ಸೊ ಆ 2 ದಿನಗಳಲ್ಲಿ ಈ ಕ್ವಾಲಿಟಿಗಳನ್ನು ಅವ್ರು ಮಾಡ್ಕೊಳ್ತಾರೆ ಇವಾಗ ಟ್ರೇಡರ್ಸ್.
ಸೊ ಸೋಮವಾರ ಆ್ಯಕ್ಷನ್ ಆಗಿದ್ದನ್ನು ಮಂಗಳವಾರ ಬುಧವಾರ ಸೆಗ್ರಿಗೇಟ್ ಮಾಡ್ತೀರಾ.
ಹಾಂ, ಮಂಗಳವಾರ ಇಲ್ಲ ಬುಧವಾರ ಖಾಲಿ ಆಗುತ್ತೆ, ಸಗ್ರಿಗೇಟ್ ಮಾಡಿ ಅದನ್ನೆಲ್ಲದನ್ನು ಪ್ಯಾಕಿಂಗ್ ಮಾಡಿ, ಇವಾಗ ಏನಾಗಿದೆ, ಪ್ಯಾಕಿಂಗ್ ಹೊಸದು ಬಂದಿದೆ. ಈಗ ಮುಂಚೆ 43 kgನೇ ಇದೆ. ಇವಾಗ ಏನಾಗಿದೆ ಅಂತ ಹೇಳಿದ್ರೆ ನೀವು ಮಾರ್ಕೆಟಲ್ಲಿ ಗೊತ್ತಾಗುತ್ತಲ್ಲ, ಇವಾಗ ಈಸಿಯಾಗಿ ಸೇಲ್ ಆಗಬೇಕು. 10 kgದು ಮಾಡಿದ್ದಾರೆ ಬ್ಯಾಗು, 25 kgದು ಮಾಡಿದ್ದಾರೆ ಬ್ಯಾಗು. ಬಟ್ ಎಷ್ಟೇ ಕಡಿಮೆ ಮಾಡಿ ಪ್ಯಾಕಿಂಗ್ ಮಾಡಿದ್ರು ಪರ್ ಬ್ಯಾಗ್ ಅಂದರೆ 43 kgನೇ.
Standard of APMC.
APMC act ಪ್ರಕಾರ.
ಸರ್, ಈಗ ಇದು ನಿಮಗೆ ಬಂದಿರೋದ ಇದು?
ಹೌದು, ಬಂದಿರೋದು ಇದು. ಇದೆಲ್ಲ ಕೊಬ್ಬರಿ.
ಇವತ್ತು ನಿಮ್ಮ ಮಂಡಿಲಿ ಎಷ್ಟು ಟನ್ನು ಅಥವಾ ಎಷ್ಟು KG ಕೊಬ್ಬರಿ ಇದೆ ಇವತ್ತು ಅಪ್ರಾಕ್ಸ್?
ಅಲ್ಲ, ನಮಗೆ ಅಪ್ರಾಕ್ಸಿಮೇಟ್ ಇವಾಗ ಏನಾಗಿದೆ, ಅನ್ ಸೀಸನ್ ಇವಾಗ. ಈಗ ಆ್ಯಕ್ಚುಲಿ ಇವಾಗ ಜನವರಿ ಫೆಬ್ರವರಿಯಿಂದನೇ ಅನ್ ಸೀಸನ್ ಶುರುವಾಗುತ್ತೆ. ಜೂನಿಂದ ನಮ್ಗೆ ಆ್ಯಕ್ಚುಲಿ ನಮಗೆ ಸೀಸನ್ನು. ತೆಂಗಿನಕಾಯಿ ಬಲ್ತಿರೋ ಕಾಯಿಗಳನ್ನು ನೋಡ್ತಾರೆ.
ಕಾಯಿ ಬೀಳುತ್ತೆ.
ಸೊ ಗೊನ್ಕಾರ ಇರ್ತಾರೆ, ಅದನ್ನು ಕಿತ್ತಾದ್ಮೇಲಿಂದ ಪ್ಲಕ್ಕಿಂಗ್ ಮಾಡಾದ್ಮೇಲಿಂದ 10 ಮಂತ್ಸು ತಗೊಂಬಂದು ಅಟ್ಟಕ್ಕೆ ಹಾಕಿ, ಅಟ್ಟಕ್ಕೆ ಹಾಕಾದ್ಮೇಲಿಂದ ಈ ಒಳಗಡೆ ನೀರಿನ ಅಂಶ ಎಲ್ಲ ಫುಲ್ಲು ಡ್ರೈ ಆಗಬೇಕು. ಡ್ರೈ ಆಗಾದ್ಮೇಲಿಂದ ಕೊಬ್ಬರಿ ಆಗೋದು. ಇಲ್ಲಾಂದ್ರೆ ಮುಂಚೆ ಕಾಯಿ, ತೆಂಗಿನಕಾಯಿ.
ತೆಂಗಿನಕಾಯಿ ಮಾಮೂಲಿ ನಾವು ತಂದ್ಬಿಟ್ಟು ಒಡೆದ್ಬಿಟ್ಟು ಚಟ್ನಿ ಮಾಡ್ತೀವಲ್ಲ, ಎಳ್ನೀರು ಸಣ್ಣ ಕುಡ್ಕೋತೀವಲ್ಲ ಅದು.
ಹೌದು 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 ಹೌದು
ಸೊ ಆ ರೂಪದಿಂದ ಈ ರೂಪಕ್ಕಾಗಿದೆ ಇದು.
ಈ ಥರ ಪ್ರೋಸೆಸ್
ಹೌದು, ಖಂಡಿತ. ಎಲ್ಲ ಪೂರ್ತಿ ಕೊಬ್ಬರಿ ಆದಮೇಲಿಂದ 9-10 ತಿಂಗಳಾದ್ಮೇಲೆ ಕೊಬ್ಬರಿ ತೆಗೆದು ನೋಡ್ತಾರೆ, ಒಂದು 5 10 ಸುಲಿದು ನೋಡ್ತಾರೆ. ಚೆನ್ನಾಗಿ ಬಂದಿದೆ ಅಂದಾಗ ರೈತರು ಕೊಬ್ಬರಿ ಸುಲಿಸಿ ತಗೊಂಬರ್ತಾರೆ.
ಸರ್, ಈಗ ಇದು ಸುಲ್ಸ್ಕೊಂಡ್ ಬಂದಿದ್ದಾರೆ ಇವರು ರೈತರು.
ಹೌದು.
ಇವತ್ತು ಮಾರ್ಕೆಟಲ್ಲಿ ಎಷ್ಟು ರೇಟ್ ಇದೆ ಇವತ್ತು ನಾವು ವಿಡಿಯೋ ಮಾಡ್ತಿರ್ತೀನ?
ಇವತ್ತು ಆ್ಯಕ್ಚುಲಿ ಲಾಸ್ಟ್ ವೀಕು 17,500 ಆಗಿತ್ತು. ಇವತ್ತು ನೋಡಬೇಕು, ಅದು ಡೈಲಿ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ, ರೇಟ್ಗಳು ಫ್ಲಕ್ಚುಯೇಷನ್ಸ್ ಇರುತ್ತೆ.
ಈ ಹಿಂದೆ ಅದೇ ಟಾಪ್ ಆಗಿರೋದು 18,800.
ಹಾಂ,
ಈ ರೇಟ್ ಹೆಂಗೆ ಕಂಟ್ರೋಲ್ ಆಗುತ್ತೆ? ಏನು
ಇದು ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಅಷ್ಟೇ. ಬೆಳೆ ಜಾಸ್ತಿ ಇದ್ದು ದಾಸ್ತಾನು ಜಾಸ್ತಿ ಬರಬೇಕಾದ್ರೆ ಡಿಮ್ಯಾಂಡ್ ಕಡಿಮೆ ಆಗುತ್ತೆ. ಯಾವಾಗ ನೀವು ಬೆಳೆ ಕಡಿಮೆ ಇದ್ದು ದಾಸ್ತಾನು ನಮಗೆ ಕಡಿಮೆ ಬಂತು ಅಂದಾಗ, ಅವಕ್ಕೆ ಒಳಗಡೆ ಕಡಿಮೆ ಬಂದಿತ್ತು ಅಂದ ಆಟೋಮೆಟಿಕ್ಕಾಗಿ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ.
ಹೈ ಡಿಮ್ಯಾಂಡಿಂದ
ಪ್ರತಿ ಹರಾಜಿಗೂ ಅಂದರೆ ಸೋಮವಾರ, ಗುರುವಾರ, ಮುಂಚೆ ಬುಧವಾರ, ಶನಿವಾರ, ನೀವು ಸೀಸನ್ ಅಂತ ಸ್ಟಾರ್ಟ್ ಆದರೆ ಮಿನಿಮಮ್ 8,000 ರಿಂದ 10,000 ಚೀಲ ಬರುತ್ತೆ. ಅದು ಮ್ಯಾಕ್ಸಿಮಮ್ ಅಂದರೆ 25,000 ಚೀಲದವರೆಗೂ ಬಂದಿದೆ ಒಂದು ದಿನಕ್ಕೆ.
25,000 ಚೀಲ ಇಂಟು 43 kg, 43 kg into 25,000 ಚೀಲ ಲೆಕ್ಕ ಹಾಕಿ ಕೂತ್ಕೊಂಡು ಕಾಮೆಂಟಲ್ಲಿ ಹಾಕಿ.
25,000 ಚೀಲ, 43 kg ಸಾವಿರ ಚೀಲ ಹೈಯೆಸ್ಟ್ ಬಂದಿದೆ.
ಹಾಂ, 4 ಟನ್ ಕೊಬ್ಬರಿ ಇದೆ ಸ್ನೇಹಿತರೆ ಈ ಮಂಡಿ ಒಳಗಡೆ ಸರ್.
ಇದನ್ನು ನೋಡಿ, ಇದೆಲ್ಲ ಒಂಥರ ಬರುತ್ತೆ.
ಹಾಂ
ಇದು ಸಣ್ಣ ಅಂತ ಇದು ಮಾಡ್ತಾರೆ,
ಹಾಂ
ಇದೆಲ್ಲ ಸಣ್ಣ ಅಂತಾರೆ, ರೌಂಡಿಗಿರಬೇಕು.
ಹ್ಞೂ ಹ್ಞೂ
ಇದೆಲ್ಲ ಮೀಡಿಯಮ್ ಅಂತ ಹೇಳಿ ಇದು ಮಾಡ್ತಾರೆ, ನಗದಿ ಸಣ್ಣ ಅಂತಾರೆ.
ಹ್ಞೂ ಇದು ಸಣ್ಣ, ಇದು ಒಂಥರ ವೇಸ್ಟು.
ಆಮೇಲೆ ಕೊಬ್ಬರಿ ಏನಾಗುತ್ತೆ, ಹಿಂಗೆಲ್ಲ ಹೊಡಿಬೇಕಾದ್ರೆ ಏನಾಗುತ್ತೆ, ಹೋಳಾಗಿರುತ್ತೆ.
ಹಾಂ ಹಾಂ, ಇದು ಡ್ಯಾಮೇಜಾ?
ಸೊ ಈ ರೀತಿ ಇದೆ, ಅದೇ ಡ್ಯಾಮೇಜ್ ಅಂತ ಏನಿಲ್ಲ, ಇದಕ್ಕೆ ರೇಟ್ ಕಡಿಮೆ ಇರುತ್ತೆ ಇದು. ಹೌದು ಹೌದು ಹೌದು. ಈ ರೀತಿ ಕೌಟು ಬರ್ತವೆ
ಹ್ಞೂ, ಅಯ್ಯ ಕೊಳ್ತೋಗಿದೆ.
ಹಿಂಗೆ, ಈ ಥರ
This is useless.
Useless ಇದು.
ಹ್ಞೂ, ಅಲ್ಲಿ ಎಣ್ಣೆನೂ ಮಾಡೋಕ್ಕಾಗಲ್ಲ,
ಇಲ್ಲ, ಎಣ್ಣೆಗೆ ಹೋಗುತ್ತೆ, ಕೃಷಿಗೆ
ಕ್ರಷಿಂಗ್ ಹೋಗುತ್ತೆ, ಇದು ಕ್ರಷಿಂಗ್ ಹೋಗುತ್ತೆ,
ಕ್ರಷಿಂಗ್ ಹೋಗುತ್ತೆ.
ಹೋಗುತ್ತೆ.
ಓಕೆ,
ವೇಸ್ಟು ಅನ್ನೋ ಪ್ರಾಡಕ್ಟೇ ಇಲ್ಲ ಇದರಲ್ಲಿ, ಯಾವುದೂ ವೇಸ್ಟ್ ಇಲ್ಲ.
ಡಿಟರ್ಜೆಂಟ್ಗೆ ಎಲ್ಲ ಹೋಗುತ್ತೆ. ಸೊ ಈ ರೀತಿ 3-4 ಐಟಮ್ ಬರುತ್ತೆ.
ಕೋಕೋನಟ್, ಟೋಟಲ್ ಕೋಕೋನಟ್ ಟ್ರೀನೇ ಇರ್ಬೋದು.
ಇದೆಲ್ಲ ರಾಶಿಗೆ ಹೋಗುತ್ತೆ.
ರಾಶಿ
ರಾಶಿ ಅಂತ ಹೇಳಿದ್ರೆ ಅದು ಶೇಪ್ ಇರೋದಿಲ್ಲ, ರೌಂಡ್ಗಿರೋದಿಲ್ಲ, ಒಂಥರ ಮೂರೇಣಿರುತ್ತೆ. ಈ ಥರ ದುಂಡುಗಿರೋದೆಲ್ಲ ಏನಾಗುತ್ತೆ ಅಂದರೆ ಇದು ಸ್ವಲ್ಪ ರೇಟು ಒಳ್ಳೆ ರೇಟಿಗೆ ಸೇಲ್ ಆಗುತ್ತೆ. ಇದು
ಇದು ನೋಡಿ, ತುಂಬ ದಪ್ಪ ಮತ್ತು ಒಳ್ಳೆ ದುಂಡುಗಿದೆ.
ಹೌದು, ದುಂಡುಗಿದೆ.
ಓಕೆ,
ಇದು ಮೂರೇಣಿರುತ್ತೆ ಕೊಬ್ಬರಿ, ಅಷ್ಟು ರೌಂಡಾಗಿರಲ್ಲ. ಕ್ವಾಲಿಟಿ ಮೇಲೆ ಈಗ ಗ್ರಾಹಕರು ತಗೊಳ್ಳೋದು ನಿಮಗೂ ಗೊತ್ತಿದೆ ಅದು. ಇವಾಗ ಗ್ರಾಹಕರು ಏನಾಗುತ್ತೆ ಅಂತ ಹೇಳಿದ್ರೆ ಜಾಸ್ತಿ ಹಣ ಕೊಟ್ಟು ತಗೋಬೇಕಾದ್ರೆ ಕ್ವಾಲಿಟಿ ಇರೋದೇ ನೋಡ್ತಾರೆ ಅವರು.
ಕ್ವಾಲಿಟಿನೇ ನೋಡ್ತಾರೆ.
ಈ ಥರದ್ದೆಲ್ಲ ಏನಾಗುತ್ತೆ ಅಂದರೆ ಬೇಡ ನಮಗೆ ಅಂತಾರೆ. ಸೊ ಹಾಗಾಗಿ ಇದು ಸ್ವಲ್ಪ ಧಾರಣೆ ಕಡಿಮೆ, ಅದಕ್ಕೆಲ್ಲ ಒಳ್ಳೆ ರೇಟ್ ಸಿಗುತ್ತೆ.
ಇದು ನೋಡಿ ಒಳ್ಳೆ ರೇಟ್.
ಇದಕ್ಕೆಲ್ಲ ಒಳ್ಳೆ ರೇಟ್ ಸಿಗುತ್ತೆ. ಇದಕ್ಕೆ ಅದು ಒಳ್ಳೆ ರೇಟ್ ಹೋಗುತ್ತೆ.
ಇದು ಕೂಡ ಅಷ್ಟೇ.
ಕೊಬ್ಬರಿ ಮೊಟ್ಟೆ ಬರುತ್ತಲ್ಲ, ಮೊಟ್ಟೆ ಆ್ಯಕ್ಚುಲಿ ಲಾಸ್ಟ್ ಇಯರ್ ಯಾರೂ ತಗೊಳ್ತಾನೆ ಇರಲಿಲ್ಲ.
ಹಾಂ, ಯಾವ್ದು ತೆಂಗಿನ ಚಿಪ್ಪು?
ಅಲ್ಲ, ತೆಂಗಿನ ಮೇಲೆ ಮೊಟ್ಟೆ ಮೇಲ್ಗಡೆ ರ್ಯಾಪರ್ ಬರೋದು ಸಿಪ್ಪೆ, ತೆಂಗಿನ ಸಿಪ್ಪೆ, ಅದನ್ನು ಯಾರೂ ತಗೊಳ್ತಾನೆ ಇರಲಿಲ್ಲ.
ಆ ಸಿಪ್ಪೆ ಸಿಪ್ಪೆ ನಾವು ಇದಕ್ಕೆ ಒಲೆಗೆ ಹಾಕ್ತೀವಲ್ಲ,
ಫ್ರೀ ಆಫ್ ಕಾಸ್ಟ್ ಎಲ್ಲರೂ ಹಂಗೆ ತುಂಬ್ಕೊಂಡು ಹೋಗಿ. ಈಗ ಈ ವರ್ಷ 1,600 ಆಗಿದೆ. 1,000 ಒಂದು ಟನ್ಗೆ 31,000 ಆಗಿದೆ ಚಿಪ್ಪು ಒಳಗಡೆ ಶೆಲ್ಲು, ಗಟ್ಟಿ ಶೆಲ್ಲು.
ಹಾಂ, ಶೆಲ್ಲು, ಆ ಗಟ್ಟಿ ಶೆಲ್ಲು, ತೆಂಗಿನ ಚಿಪ್ಪು.
ಹೌದು, ಮುಂಚೆ ಎಲ್ಲ ಹೋದ ವರ್ಷ ಎಲ್ಲ ಒಂದು 17-18 ಸಾವಿರ ಪರ್ ಟನ್ ಇತ್ತು.
ಚಿಪ್ಪುಗೂ ಒಳ್ಳೆ ರೇಟ್ ಬಂದಿದೆ ಇವಾಗ.
ಈಗ ಆಲ್ಮೋಸ್ಟ್ 31,000 ಆಗಿದೆ, 31,000 ಆಗಿದೆ.
ತೆಂಗಿನ ಚಿಪ್ಪಿಗೆ 31,000 ಇಲ್ಲಿ.
31,000 ರೆಕಾರ್ಡ್, ಹೈಯೆಸ್ಟ್ ರೆಕಾರ್ಡು ಕೊಬ್ಬರಿ ಇತಿಹಾಸದಲ್ಲಿನ ಚಿಪ್ಗೆ ಇಷ್ಟೊಂದು ಡಿಮ್ಯಾಂಡ್ ಬಂದಿರೋದು ಇದೇ ಫಸ್ಟ್ ಟೈಮ್.
ತೆಂಗಿನ ಚಿಪ್ಪು ವೇಸ್ಟ್ ಅಲ್ಲ ಸರ್. ನಾವು ಹೇಳ್ತೀವಲ್ಲ, ಹಾಂ ಅಲ್ಲ ಸರ್, ನಾವು ಹೇಳ್ತೀವಲ್ಲ ಕೈ ಚಿಪ್ ಕೊಟ್ಬಿಟ್ಟ, ಕೈ ಚಿಪ್ ಕೊಟ್ಬಿಟ್ಟ ಅಂತ, ಚಿಪ್ಪಿಗೆ 31,000 ಇಲ್ಲಿ ಸರ್.
ಇಲ್ಲ, ಅದು ಚಿಪ್ಪಲ್ಲೂ ದುಡ್ಡು. ಹೌದು,
ಆಮೇಲೆ ಇದಕ್ಕೆ ತೆಂಗಿನ ಮಟ್ಟಕ್ಕೆ ಎಷ್ಟು ಈಗ ರೇಟು?
ಅದು 500ರಿಂದ 600 ರೂಪಾಯಿ ಹೋಗ್ತಾ ಇದೆ ಸಾವಿರಕ್ಕೆ.
ಅಂದ್ರೆ 1,000 ಪೀಸ್ಗೆ.
1,000 ಮಟ್ಟೆಗೆ 500ರಿಂದ 600 ರೂಪಾಯಿ ಅದು ಸೇಲ್ ಆಗ್ತಾ ಇದೆ.
ಸುಲಿದು ಬಿಸಾಕ್ತೀವಲ್ಲ ತೆಂಗಿನ ಮೊಟ್ಟೆ, ಅದು ಕೂಡ ಇಲ್ಲಿ ದುಡ್ಡೇ ಇಲ್ಲಿ.
ಹೌದು, ಪ್ರತಿಯೊಂದಕ್ಕೂ ಈಗ ಬೆಲೆ ಬಂದಿದೆ. ಈಗ ರೈತ ಬೆಳೆಯೋ ಎಲ್ಲ, ಹೌದು, ರೈತರು ಬೆಳೆಯೋ ಎಲ್ಲ ಪದಾರ್ಥದಲ್ಲೂ, ಅದು ವಿಶೇಷವಾಗಿ ಕೊಬ್ಬರಿನಲ್ಲಿ ಒಂದು ಮೊಟ್ಟೆ ಇರ್ಬೋದು, ಚಿಪ್ ಇರ್ಬೋದು, ಎಲ್ಲದರಲ್ಲೂ ಅಷ್ಟೇ.
ಸೂಪರ್, ಅದಕ್ಕೆ ಕಲ್ಪವೃಕ್ಷ ಇದು.
ಈವನ್ ತೆಂಗಿನ ತೋಟದಲ್ಲಿ ಬೀಳೋ ಗರಿ ಇರ್ಬೋದು, ಅದಕ್ಕೂ ಅಷ್ಟೇ. ಅದು ಕಟ್ಟಿಗೆಗೆ ಅಂತ ಹೇಳಿ ಬಳಸ್ತಾರೆ ಅದನ್ನೆಲ್ಲ, ಅದೂ ಉಪಯೋಗಕ್ಕೆ ಬರುತ್ತೆ.
ಯಾವ ದೇಶಕ್ಕೆ ಹೋಗುತ್ತೆ ತಿಪಟೂರಿಂದ ಕೊಬ್ಬರಿ?
ಅದು ಆ್ಯಕ್ಚುಲಿ ಇವಾಗ ಅಟ್ ಪ್ರೆಸೆಂಟ್ ನಮ್ಮ ಆಲ್ ಓವರ್ ಇಂಡಿಯಾ ಫುಲ್ ಹೋಗುತ್ತೆ, ನೇಪಾಳಿಗೆ ಹೋಗುತ್ತೆ, ಚೈನಾಗೂ ಸಮ್ ಪಾರ್ಟಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಹೋಗ್ತಾ ಇತ್ತು.
ನಾರ್ತ್ ಇಂಡಿಯಾಗೆ,
ಇನ್ನು ನೆಕ್ಸ್ಟು ಪಾಕಿಸ್ತಾನ್ ಬಾರ್ಡ್ರ್ವರೆಗೂ ಅಲ್ಲೂ ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಬಟ್ ಅಲ್ಲಿಗೂ ಕೊಡ್ತಾಯಿದ್ರು ಅಂತ ಗೊತ್ತು. ಆ ಬಾರ್ಡ್ರ್ ಪಾಸಿಂಗ್ವರೆಗೂ ತಲುಪಿಸ್ತಿದ್ರು. ಇನ್ನು ಮತ್ತಿನ್ನು ಅವ್ರ ರಿಸ್ಕ್ ಅದು ಅಂತೇಳಿ. ನೇಪಾಳಿಗಂತೂ ಹೋಗೋದು ಗೊತ್ತು.
ಇದು ಮತ್ತೆ ದುಬೈ, ಅಮೆರಿಕಾ, US, UK.
ದುಬೈಗೂ ಹೋಗುತ್ತೆ, ಎಲ್ಲ ಕಡೆ ಆಲ್ ಓವರ್ ಎಲ್ಲ ಇಂಡಿಯನ್ಸ್ ಎಲ್ಲೆಲ್ಲಿದ್ದಾರೋ ಎಲ್ಲರೂ ಹೆಚ್ಚು ಕಮ್ಮಿ ಯೂಸ್ ಮಾಡ್ತಾರೆ.
ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹೋಗುತ್ತೆ, ಹೆಚ್ಚು ಪ್ರಮಾಣದಲ್ಲಿ ಹೋಗಲ್ಲ.
ಮತ್ತು ಇದು ಪೆರಿಷಬಲ್ ಗುಡಲ್ಲ, ಇದು ಬಾಳಿಕೆ ಬರುತ್ತೆ. ಈಗ ಇವತ್ತು ಟೊಮೆಟೊ ತರಲ್ಲ, ತಂದೆ ನಾಡ್ದು ಕೆಟ್ಟೋಯ್ತು ನಂಗೆಲ್ಲ, ಇದು ಉಳಿಯುತ್ತೆ.
ಒಂದು ಹೌದು, 1-2 ತಿಂಗಳು ಇಡ್ಬೋದು ಅಷ್ಟೇ.
ಆಮೇಲೆ ಏನಾಗುತ್ತೆ ಇದು?
ಅದ್ರ ಮೇಲೆ ಕೌಟ್ ಆಗಿಬಿಡುತ್ತಲ್ಲ, ಈ ರೀತಿ ಆಗ್ಬಿಡುತ್ತೆ, ಕೊಳೆಯೋಕ್ಕೆ ಶುರು ಆಗ್ಬಿಡುತ್ತೆ.
ಓ, ಹಿಂಗೆ ಕೊಳೆ ಶುರು ಆಗ್ಬಿಡುತ್ತೆ. ಸೊ ಸುಲಿದು ಒಂದು 2 ತಿಂಗಳು ಇರ್ತದೆ.
2 ತಿಂಗಳಿರುತ್ತೆ, 1-2 ತಿಂಗಳು ಇಡ್ಬೋದು.
ಓಹೋ,
ಅದು ಟೆಂಪ್ರೇಚರ್ ಇನ್ನು ನಾರ್ಮಲಾಗಿ ಹಿಂಗಿದ್ರೆ, ತುಂಬ ಬಿಸಿಲಿತ್ತು ಅಂತಂದ್ರೂ ಡ್ರೈ ಆಗ್ಬಿಡುತ್ತೆ ಬೇಗ, ಅಥವಾ ಮಳೆಗಾಲ ಜಾಸ್ತಿ ಇತ್ತು ಅಂತಂದ್ರೂ ಮೆತ್ತಗಾಗ್ಬಿಡುತ್ತೆ.
ಓಕೆ.
ಇದೊಂದು ಪ್ರಾಬ್ಲಮ್ ಇದು. ಜಾಸ್ತಿ ದಿವಸ ನೀವು
ಆಮೇಲೆ ನಾರ್ತ್
ಸರ್, ದಕ್ಷಿಣ ಮೂರ್ತಿ ಅಂತ.
ಹಾಂ,
ನಾವು ತಿಪಟೂರು ತಾಲೂಕು ಆಲ್ದಳ್ಳಿ ಅವರಿಲ್ಲಿ. ಇಲ್ಲಿಂದ 5 ಕಿಲೋಮೀಟ್ರ್ ಸರ್, ಮೈಸೂರು ರೋಡು.
5 ಕಿಲೋಮೀಟರ್.
ನಮ್ಮದು ರೈತರು ನಾವು.
ಏನು ಬೆಳಿತೀರಿ ಸರ್?
ನಾವು ಕೊಬ್ಬರಿ, ಹೊಲ ಇದೆ, ಹೊಲದಲ್ಲಿ ರಾಗಿ ಬೆಳಿತೀವಿ ಅಷ್ಟೇ, ಎರಡೇ.
ಎಷ್ಟು ಎಕರೆ ಕೊಬ್ಬರಿ ಇದೆ?
8 ಎಕರೆ ತೋಟ ಇದೆ.
ಎಷ್ಟು ಮರ?
400 ಮರ.
ಒಂದು ಮರದ ಲೆಕ್ಕ ಹೆಂಗೆ ಅಂದರೆ ಯಾವ ಥರ? ಈಗ ಒಂದು ತೆಂಗಿನ ತೋಟದಲ್ಲಿ ಹೆಂಗೆ ಲೆಕ್ಕ ಹಾಕ್ತೀರಾ?
1 ಎಕರೆಗೆ 50 ಮರದಂಗೆ ಹಾಕ್ತೀವಿ. ಅಲ್ಲಿಗೆ 8 ಎಕರೆಗೆ 400 ಮರ ಬರುತ್ತೆ.
8 5 40.
40.
ಒಂದು ಮರ ಎಷ್ಟು ಕಾಯಿ ಬಿಡುತ್ತೆ
ಅವರೇಜು 100 ಬೀಳಬೇಕು, ಇವಾಗ ಅಷ್ಟು ಬೀಳ್ತಿಲ್ಲ.
ತಿಂಗ್ಳಿಗೆ? ಹೆಂಗೆ?
ವರ್ಷಕ್ಕೆ ಒಂದು ವರ್ಷದ ಲೆಕ್ಕ ಅದು ನಮ್ಮದು.
ಹ್ಞೂ ಹ್ಞೂ ಹ್ಞೂ
5 ಬೀಡ್ ಕೆಡುತ್ತೀವಿ, 5 ಸರಿ ವರ್ಷಕ್ಕೆ ಕೆಡುವುದು.
ವರ್ಷಕ್ಕೆ 2 ತಿಂಗಳಿಗೊಮ್ಮೆ.
2, 2.5, 2, 2.5, 2 ಅಂತ ಕೇಳ್ತೀವಿ.
ಹ್ಞೂ ಹ್ಞೂ
ಕೊಬ್ಬರಿ ಹಾಕ್ತಂದು ಅಟ್ಟಕ್ಕೆ ಹಾಕ್ಬೇಕು. ಈ ಥರ ಅಟ್ಟಕ್ಕೆ ಹಾಕಿ 10ರಿಂದ 12 ತಿಂಗಳು ಕಾಯಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸುಲಿಸ್ಬೇಕು. ಆಮೇಲೆ ಒಂದು 15 ದಿವಸ ಬಿಟ್ಟು ಹೊಡಿಬೇಕು. ಚಿಪ್ಪು ಬರುತ್ತಲ್ಲ, ಚಿಪ್ಪು ಬೇರ್ಪಡಿಸಿ ಈ ಥರ ಗಿಟಕ್ಕೆ ತಗೊಂಡು ಬರಬೇಕು.
ತೊಗೊಂಬರ್ಬೇಕು. ಎಷ್ಟು ಖರ್ಚು ಬರುತ್ತೆ ಸರ್ ನಿಮಗೆ? ಒಂದು ಕಾಯಿ ಲೆಕ್ಕ ಬರೋ ಹೇಳ್ತೀರಾ ಅಥವಾ ಒಂದು ಕಾಯಿ ಲೆಕ್ಕ ಹೇಳಿ ಸಾಕು.
ಸರ್ ಟೋಟಲ್ ಹೇಳ್ಬಿಡ್ತೀನಿ, ನೀವು ಡಿವೈಡ್ ಮಾಡ್ಕೊಳ್ಳಿ.
ಒಂದು ಕಾಯಿನ ನೀವು ಕೀಳ್ಸಿ ಅಥವಾ ಹೇಳಿ. ಯಾ,
ಟೋಟಲ್ ಒಂದು 2 2.5 ಲಕ್ಷ ಖರ್ಚು ಬರುತ್ತೆ ಸರ್ ನಮಗೆ ಈ ಪೂರ್ತಿ ತೋಟಕ್ಕೆ, 8 ಎಕರೆಗೆ
ಎಷ್ಟಕ್ಕೆ? 8 ಎಕರೆಗೆ ವರ್ಷಕ್ಕೆ ಎಷ್ಟು ಆದಾಯ ನಿಮ್ಮದು ವರ್ಷಕ್ಕೆ?
ವರ್ಷಕ್ಕೆ. ಈ ವರ್ಷ ಪರವಾಗಿಲ್ಲ, ಈ ವರ್ಷ ಒಂದು 5 ಲಕ್ಷ ಆದಾಯ ಬರ್ಬೋದು.
ಹ್ಞೂ
ಮುಂಚೆ ಎಲ್ಲ ಅಷ್ಟು ಬರ್ತಿರಲಿಲ್ಲ, ನಾವು ಖರ್ಚು ಮಾಡೋಷ್ಟು ಬರ್ತಿರಲಿಲ್ಲ.
ಹಾಗಾದರೆ ಹೋದ ವರ್ಷ ಕಡಿಮೆ ಇದ್ದಾಗ ಈಗ ನಿಮ್ಮ ಖರ್ಚಿನ ಡಬಲ್ ಬರ್ತಾ ಇದೆ.
ಆದಷ್ಟು ಕಡಿಮೆ ಇದ್ದಾಗ ಡಬಲ್ ಬರ್ತದೆ. ಈ ವರ್ಷ ಬರುತ್ತೆ, ಬರ್ತಾಯಿದೆ.
ಹ್ಞೂ ಅಂದರೆ ಇದಕ್ಕೆ ಜನನೂ ಬೇಕು ನಿಮಗೆ.
ಬೇಕು ಬೇಕು, ಜನ ಬೇಕು, ಜನ ಬೇಕು.
ಹ್ಞೂ
ಅದು ಕಾಯಿ ಕಾಯಿ ಹಾಕಬೇಕು, ಕೊಬ್ಬರಿ ಸುಲಿಯಕ್ಕೆ ಬೇಕು, ಕೊಬ್ಬರಿ ಒಡೆಯಕ್ಕೆ ಬೇಕು, ಮತ್ತು ತೋಟ ಗೊಬ್ಬರ ಹಾಕಕ್ಕೆ ಬೇಕು, ಅದಕ್ಕೆ ಆಮೇಲೆ ಕ್ಲೀನ್ ಮಾಡೋಕ್ಕೆ ಬೇಕು. ಎಡಮಟ್ಟೆ ಸೋಗೆ ಕೂರಂಬಳೆ ಅಂತೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಆಮೇಲೆ ಮೋಟ್ರುಗಳ್ನ ಮೋಟ್ರ್ ಬಿಟ್ಟಿರ್ತೀವಲ್ಲ ಬೋರ್ಗಳಲ್ಲಿ, ಅವು ರಿಪೇರಿ ಬೇಕು. ಸುಮಾರು ಲೇಬರ್ ಬೇಕಾಗ್ತಾರೆ.
ನಿಮಗೆ ಇದಿಲ್ಲ, ಡ್ಯಾಮ್ ನೀರಿಲ್ಲ.
ಡ್ಯಾಮ್ ನೀರಿಲ್ಲ, ಬೋರ್ ನೀರೇ ಆಗ್ತದೆ.
ಈಗ ಇಲ್ಲಿಗೆ ಇವತ್ತು ಎಷ್ಟು ತಂದಿದೆ ಸರ್ ಕೊಬ್ಬರಿ?
ಇವತ್ತು ಒಂದು 25 ಚೀಲ ತಂದಿದ್ವಿ, ಒಂದು 10 ಕ್ವಿಂಟಲ್ ಒಂದು ಕಡೆ.
10 ಕ್ವಿಂಟಲ್. 10 ಕ್ವಿಂಟಲ್ ಅಂದರೆ 1000 kg.
10 ಕ್ವಿಂಟಲ್, ಹಾಂ, 1000 kg, 1 ton.
1000 kg 1 ton. ಅದು ಎಷ್ಟು ಒಂದು ವರ್ಷದಿಂದ ಬೆಳೆದವು?
ಒಂದು ವರ್ಷದಿಂದ ಬೆಳೆದವು. ನಾವು ಒಂದು 4 ಪಾರ್ಟ್ ಮಾಡಿರ್ತೀವಿ.
ಹಾಂ,
ಕಾಯಿ ಕೆಡದಂಗೆ ಕೆಡದಂಗೆ ಒಂದೇ ಕಡೆ ಹಾಕಲ್ಲ, 4 ಇದಾಕ್ತೀವಿ, 4 ಬ್ಯಾಚ್ ಮಾಡಿಬಿಡ್ತೀವಿ.
4 ಬ್ಯಾಚ್ ಮಾಡ್ಕೊಡ್ತೀರಾ?
ಅವು ಬಂದಂಗೆ ಬಂದಂಗೆ ಸುಲ್ಕೊಂಬತ್ತಿರ್ತೀವಿ.
ಹ್ಞೂ
ವರ್ಷಕ್ಕೆ ಒಂದು 4ರಿಂದ 5 ಬಾಜಿ ಕಾಯಿ ಹಂಗೆ ಬೀಳ್ತಾವ, ಹಂಗೆ ಕೊಬ್ಬರಿನೂ ಹಂಗೆ ತರ್ತೀವಿ,
ಸೊ ಒಂದು 4-5 ವರ್ಷ 4-5 ಸಲ ಮಾರ್ಕೆಟ್ಗೆ ಬರ್ತೀರಾ?
ಮಾರ್ಕೆಟಿಗೆ ಬರ್ತೀವಿ.
ಓಕೆ. ಸೊ ಇಲ್ಲೇ ಮಾರ್ಬೇಕು ಕೊಬ್ಬರಿನ, ಬೇರೆ ಇಲ್ಲ ದಾರಿ.
ನಾವಿಲ್ಲೇ ಮಾರೋದು.
ಹ್ಞೂ
ಬೇರೆ ಕಡೆ ಅಂದರೆ ಆ ಊರುಗಳಲ್ಲೇ ಬಂದು ತಗೊಂಡೋರಿದ್ದಾರೆ ಇವಾಗ.
ಹಾಂ,
ಆದರೆ ನಾವು ಮಂಡಿಗೆ ಬರ್ತಾ ಇರೋದು.
ಊರ ಕಡೆ ಬಂದು ತೊಗೊಂಡ್ರೆ ಇನ್ನೂ ಒಳ್ಳೇದಲ್ವ? ನಿಮ್ಮ ಟ್ರಾನ್ಸ್ಪೋರ್ಟ್ ಇರಲ್ಲ ಹೆಂಗೆ?
ಅವರು ಹೆಂಗೆ ಮಾಡ್ತಾರೆ ಅಂತ ಹೇಳಕ್ಕೆ ಬರಲ್ಲ, ದುಡ್ಡು ಮೋಸ ಮಾಡ್ಬೋದು, ನಮ್ಗೆ ಗ್ಯಾರಂಟಿ ಇರಲ್ಲ. ಈಗ ಅವ್ರೇನು ಮಾಡ್ತಾರೆ, ಸ್ವಲ್ಪ 100 ರೂಪಾಯಿ ರೇಟ್ ಜಾಸ್ತಿನೇ ಕೊಡ್ತೀವಿ ಅಂತ ಹೇಳ್ತಾರೆ ಕ್ವಿಂಟಲ್ಗೆ ಮಾರ್ಕೆಟ್ಗಿನ್ನ. ಸಾಲ ಕೊಡ್ತೀವಿ ಕೊಡ್ರಿ, ಹೋಗಿ ತಂದು ಕೊಡ್ತೀವಿ ಅಂತ ಹೇಳ್ತಾರೆ. ನಾವು ಮಾರು ಮಾರು ಕ್ಯಾಶ್ ಕೊಡೋರು ಇದ್ದಾರೆ, ಕೊಡದೆ ಸ್ವಲ್ಪ ನಂಬಿಕೆ ಸಾಲದು ಅಲ್ಲಿ ಊರಿಗೆ ಬರೋರಿಗೆ.
ಓ, ಕ್ಯಾಶ್ ಕೊಡಲ್ಲ ಅಲ್ಲೇ? ಹಾಂ,
ಇಲ್ಲ ಆದರೆ ನಮಗೆ ಗ್ಯಾರಂಟಿ ಇರ್ತಾರೆ, ನಮಗೆ ಮೊದಲಿಂದ ಪರಿಚಯ ಇರ್ತಾರೆ, ಫ್ರೆಂಡ್ಶಿಪ್ ಇರುತ್ತೆ, ವಿಶ್ವಾಸ ಇರುತ್ತೆ, ವ್ಯಾಪಾರ ಸಂಬಂಧ ಇರ್ತಾರೆ ನೋಡಿ. ಹಂಗಾಗಿ ಇಲ್ಲಿ ನಮಗೆ ಗ್ಯಾರಂಟಿ ಗ್ಯಾರಂಟಿ.
ಗ್ಯಾರಂಟಿ. ಈಗ ಇಲ್ಲಿ ದಲ್ಲಾಳಿಗಳು ನಿಮ್ಗೇನು ಅನ್ಯಾಯ ಮಾಡ್ತಿಲ್ಲ?
ಇಲ್ಲ ಇಲ್ಲ ಇಲ್ಲ, ಅದೊಂದು ಸುಳ್ಳು ಹಬ್ಬಿಸ್ಬಿಟ್ಟಿದ್ದಾರೆ ನಮ್ಮಲ್ಲಿ ದಲ್ಲಾಳಿಗಳ ಬಗ್ಗೆ.
ಹ್ಞೂ
ರೈತರು ಯಾರೂ ಹಬ್ಸಿಲ್ಲ, ಈ ಕೆಲವರು ಏನೋ ಒಂದು ಅವ್ರ ಮೇಲೆ ದ್ವೇಷಕ್ಕೆ ಏನೋ ಒಂದಕ್ಕೆ ಅವ್ರು ಸರಿ ಇಲ್ಲ, ಇವ್ರು ಯಾರೊಬ್ರು ಇಬ್ಬರು ಮೋಸ ಲಾಸಾಗಿ ಮೋಸ ಮಾಡಿ ಹೋಗಿದ್ದಾರೆ, ಅದನ್ನೇ ದೊಡ್ಡದು ಮಾಡಿ ಕಮಿಷನ್ ಏಜೆಂಟ್ಸ್ ಮೇಲೆ ಗೂಬೆ ಕೂರಿಸಿದ್ದಾರೆ. ಆ ಥರದ್ದು ಇಲ್ಲಿ ವ್ಯವಹಾರ ಏನು ನಡೀತಿಲ್ಲ. ತೂಕದಲ್ಲಾಗಲಿ, ನಿಮಗೆ ರೇಟಲ್ಲಾಗಲಿ, ದುಡ್ಡು ಕೊಡೋದಾಗಲಿ, ಒಂದು ದೊಡ್ಡ ಮಾರ್ಕೆಟಲ್ಲಿ ಯಾರೋ ಒಬ್ಬ ಒಬ್ಬ ಲಾಸಾಗಿ ಹೋಗಿರೋನು ಇರ್ತಾನೆ, ಅದನ್ನು ಒಂದು ಇದು ಮಾಡಿದಾರೆ ಬಿಟ್ಟರೆ ಮರ್ಚೆಂಟ್ಸ್ ಆಗಲಿ ದಲ್ಲಾಳಿಗಳಾಗಲಿ ಇಲ್ಲಿ ಮೋಸ ಕಡಿಮೆ ರೈತರಿಗೆ.
ಹೌದಾ? ಈಗ
ಹೌದು, ಇನ್ನು ಅವರೇ ಮೋಸ ಹೋಗಿದ್ದಾರೆ ಮರ್ಚೆಂಟ್ ಯಾರು, ಕಮಿಷನ್ ಏಜೆಂಟ್ಸ್ಗಳು.
ಹೆಂಗೆ
ಈಗ ಅವರು ಟ್ರೇಡರ್ಸ್ಗಳು ಬರ್ತಾರಲ್ಲ ನಾರ್ತ್ ಇಂಡಿಯಾದವರು, ಅವ್ರು ತಗೊಂಡೋಗ್ಬಿಟ್ಟು ಇವ್ರಿಗೆ ಸಾಲ ಅಂತ ತಗೊಂಡ್ಬಿಟ್ಟು ಎಷ್ಟೋ ಜನ ಊರು ಬಿಟ್ಟು ಹೋಗಿದ್ದಾರೆ ಮೋಸ ಮಾಡಿ ಹೋಗ್ಬಿಟ್ಟವ್ರು.
ಕೈಗೆ ಸಿಗಂಗೆ ಹೋಗ್ಬಿಟ್ಟವ್ರೆ.
ಆ ಥರದ ಹಾಂ ಬರುತ್ತೆ ಬರುತ್ತೆ, ಮೋಸ 100ಕ್ಕೆ 100 ಮೋಸ ಆಗಿಲ್ಲ.
ಬಟ್ ನಿಮ್ಮ ರೈತರು ಪ್ರಾಂಪ್ಟ್ ಪೇಮೆಂಟ್ ಬರುತ್ತೆ, ಅದ್ರಲ್ಲಿ ಮೋಸ ಗೀಸ ಇಲ್ಲ. ಇವತ್ತೆಲ್ಲ ಲಾಟ್ ಹಾಕೊಂಡ್ಬಿಟ್ಟು ನಾಳೆ ಬೀಗ ಹಾಕೊಂಡು ಹೋಗಲ್ಲ.
ಇಲ್ಲ ಇಲ್ಲ, ನಾನು ಹೇಳ್ತೀನಲ್ಲ, ಕಮಿಷನ್ಸ್ ದಲ್ಲಾಳಿಗಳು ಯಾರು ಹೋಗಿಲ್ಲ, ಟ್ರೇಡರ್ಸ್ಗಳು ಹೋಗಿದ್ದಾರೆ ಸುಮಾರು ಜನ.
ಹಾಂ, ಸೊ ದಲ್ಲಾಳಿಗಳು ಬೇರೆ, ಟ್ರೇಡರ್ಸ್ ಬೇರೆ.
ದಲ್ಲಾಳಿಗಳು ಲಾಸಾದರೂ ಸಹ ಮನೆ ಮಠ ಮಾರಿ ರೈತ ದುಡ್ಡು ಕೊಟ್ಟು ಹೋಗಿದ್ದಾರೆ.
ಈಗ ಸರ್ ನಿಮಗೆ ರೇಟ್ ಎಷ್ಟಾನ ಹೆಚ್ಚಾಗಲಿ ಕಮ್ಮಿ ಆಗಲಿ, ನಿಮ್ಮ ಪ್ರತಿ ವರ್ಷ ಅಷ್ಟು ಖರ್ಚಿದ್ದೇ ಇರುತ್ತೆ.
ಇದು ಹಾಂ ಖರ್ಚು ಮಾಡಲೇಬೇಕು.
ಹಾಂ, ಅವಾಗ ಮಿನಿಮಮ್ ಎಷ್ಟು ರೇಟ್ ಬರ್ಬೇಕು ನಿಮಗೆ?
ಇನ್ನು ನಮಗೆ ಸರ್ ಈ ರೇಟ್ ಸಾಕು ಸರ್, ಈ ರೇಟು ನಮಗೆ ತೃಪ್ತಿಯಾಗಿದೆ.
ಈಗ ನೀವು
18,000ರಿಂದ 20,000 ಬೇಕು, ಆದರೂ ಈ ರೇಟ್ ತೃಪ್ತಿಯಾಗಿದೆ. ನಮ್ಮ ಖರ್ಚು ಮಾಡಿದ್ದಕ್ಕೆ ಡಬಲ್ ಹಣ ಬರ್ತಾಯಿದೆ.
ಅಂದರೆ ನಿಮ್ಗೊಂದು 10,000 ರೂಪಾಯಿ ಬಂದರೆ, ಉದಾಹರಣೆಗೆ ಹೇಳೋದು, 10,000 ರೂಪಾಯಿ ಬಂದರೆ ಅದು ನಿಮ್ಮ ಖರ್ಚು ಅದು.
ಹ್ಞೂ ಹಾಂ ಖರ್ಚು ಆಯ್ತು. ಇನ್ನು ಅದ್ರ ಮೇಲೆ ಬಂದಿದ್ದು ಲಾಭ.
ಹಾಂ, ಸೂಪರ್.
ಹಾಂ ಅದು ಕ್ವಿಂಟಾಲ್ಗೆ 10,000 ರೂಪಾಯಿ ಖರ್ಚೇ ಬರುತ್ತೆ.
ಅಂದರೆ ಕ್ವಿಂಟಲ್ಗೆ
ನೀವು ಅವರೇಜ್ ಮಾಡಿ ನೋಡಿರಿ, ನಾನು ಬಲ್ಕಾಗಿ ಒಂದು ಟೋಟಲ್ ಹೇಳಿದೆ, ನೀವು ಡಿವೈಡ್ ಮಾಡಿ ನೋಡಿದ್ರೆ 10,000 ರೂಪಾಯಿ ಒಂದು ಕ್ವಿಂಟಾಲಿಗೆ ಖರ್ಚೇ ಬರುತ್ತೆ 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 ಬರುತ್ತೆ.
ಬರ್ತದೆ. ಓಕೆ, 8 ಎಕರೆ ಇದೆ.
8 ಎಕರೆ ಇದೆ.
ನಿಮ್ಮ ಕುಟುಂಬ?
ನಾವು 3 ಜನ ಬ್ರದರ್ಸು, ಎಲ್ಲ ಡಿವೈಡ್ ಆಗಿದ್ದೀವಿ. ನಾನು ಸಪ್ರೇಟ್ ಸಪ್ರೇಟ್ ಇದ್ದೀವಿ 3 ಜನ.
ನಿಮ್ಮದೇ 8 ಎಕರೆ ಬಂದಿದೆ ಈಗ?
ನಮ್ಮದೇ 8 ಎಕರೆ.
ಓಕೆ ಓಕೆ. ನಿಮ್ಮ ಮಕ್ಕಳು?
ನಮಗಿಬ್ಬರು ಮಕ್ಕಳು, ಒಬ್ಬ ಮಗಳು ಒಬ್ಬ ಮಗ, ಇಬ್ಬರು ಇಂಜಿನಿಯರ್ಸು.
ಹಾಂ, ಸೊ ಈ ಕಾಯಿನ ಅಥವಾ ಕೊಬ್ಬರಿನ ಕಲ್ಪವೃಕ್ಷ ಅಂತಾರೆ, ನಿಮ್ಮ ಬದುಕಲ್ಲಿ ಇದು ಕಲ್ಪವೃಕ್ಷ ಏನಿದೆ?
ಹೌದು ಹೌದೌದು, ನಮ್ಮ ಇಡೀ ತಲೆಮಾರುಗಳಿಂದ ನಾವು ಇದ್ರ ಮೇಲೆ ಜೀವನ ಮಾಡ್ತಾ ಇರೋದು.
ಹಾಂ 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 ಹಾಂ,
ಇದೇ ನಮಗೆ ನಮ್ಮ ತಾತ ಮುತ್ತಾತನ ಕಾಲದಿಂದ ತಲೆಮಾರುಗಳಿಂದಲೂ ಇದೆ ನಮಗೆ, ಇದೇ ಮೇನ್ ಕ್ರಾಪು, ಇದೇ ಜೀವನ.
ಇದೇ ಜೀವನ, ಹ್ಞೂ ಹ್ಞೂ. ಜೊತೆಗೆ ರಾಗಿ ಬೆಳ್ಕೊತೀರ ಒಂದು.
ಹಾಂ ರಾಗಿ ಬೆಳ್ಕಂತ.
ಒಳ್ಳೇದಾಗಲಿ ಅಣ್ಣ. ಮಕ್ಳು ಏನು ಮಾಡ್ತಾಯಿದ್ದಾರೆ?
ಇಬ್ಬರು ಇಂಜಿನಿಯರ್ಸ್.
ಇಂಜಿನಿಯರ್ಸು. ಅವ್ರಿಗೆ ಕೊಬ್ಬರಿ ಮುಟ್ಟಲ್ಲ ಇನ್ನು?
ಬರ್ತಾರೆ, ಮೂಲ ಬಿಡೋಕ್ಕಾಗತ್ತಾ?
ಕಲ್ಪವೃಕ್ಷ ಮುಟ್ತಾ ಇಲ್ಲ, ಸಾಫ್ಟ್ವೇರ್ ಕಲ್ಪವೃಕ್ಷ ಮುಟ್ತಾವ್ರೆ.
ಮುಟ್ತಾರೆ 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 ಮುಟ್ತಾರೆ, ರಜೆಗಳಿಂದ ಬರ್ತಾರಲ್ಲ.
ಓಕೆ ಓಕೆ,
ಹೌದು.
ಎಲ್ಲದು ಸೇರಿ ಒಂದು ಒಟ್ಟಿನಾಗ 10ರಿಂದ 10-12 ಲಕ್ಷ ಬೇಕೇ ಬೇಕು ವರ್ಷಕ್ಕೆ ನಮಗೆ.
ಬೇಕು.
ಅಡಿಕೆ ಗಿಡಕ್ಕೆ, ತೆಂಗಿನ ಗಿಡಕ್ಕೆ ಮೆನ್ಯೂರು, ಆಮೇಲೆ ಗೊಬ್ಬರ ಎರಡು ಸತಿ ಹಾಕ್ಲೇಬೇಕು ವರ್ಷಕ್ಕೆ.
ಹ್ಞೂ, ಓಕೆ, ಒಂದು 25-30 ಲಕ್ಷ ಬರುತ್ತೆ ಬರುತ್ತೆ.
ಹ್ಞೂ, ಬರುತ್ತೆ. ಅದೇ ರೇಟ್ ಇದ್ದರೆ. ಈಗ ಹೋದನೇ ವರ್ಷ ಎಲ್ಲ ಬರೀ 7,800 8,000ಕ್ಕೆ ಮಾರಿದ್ವಿ.
ಮಾರಿದ್ದೀರಾ? ಸೊ ಇದನ್ನ ಇಟ್ಕೊಂಡು ಒಂದು ವರ್ಷ ನೆಕ್ಸ್ಟ್ ಇಯರ್ ಮಾಡ್ತೀನಿ ಅನ್ನೋಕ್ಕಾಗಲ್ಲ.
ಆ ಕೊಬ್ಬರಿ ಕೆಟ್ಟುಬಿಡುತ್ತೆ, ಕೆಂಪು ಅಂದ್ಬಿಡುತ್ತೆ.
ಅಯ್ಯೋ,
ಆವಾಗ ಇಲ್ಲಿ ತಗೊಳಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಕೆಂಪಿದೆ ಅಂತ.
ಓಕೆ.
ಈಗ ಒಳ್ಳೆ ಮಾಲಿಗೆ ಒಳ್ಳೆ ರೇಟು.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.